ಇಡೀ ದೇಶ ಒಕ್ಕೊರಲಿನಿಂದ boycott Turkey ಅಂತ support ಮಾಡ್ತಾ ಇದೆ. ಒಂದು ನೆನಪಿರ್ಲಿ, ಯಾವ ಗೌರ್ಮೆಂಟ್ ಅಥವಾ ಯಾವ ರಾಜಕೀಯ ನಾಯಕರುಗಳು ಕೂಡ ಈ ಸ್ಟ್ಯಾಂಡ್ ಅನ್ನ ನಿಮಗೆ ತಗೊಳ್ಳಿ ಅಂತ ಹೇಳಿಲ್ಲ. ಬದಲಾಗಿ ಸ್ವಯಂ ಪ್ರೇರಿತರಾಗಿ ಇದು ನಮ್ಮ ಜವಾಬ್ದಾರಿ, ನಮ್ಮ ಯೋಧರು ಹಗಲು ರಾತ್ರಿ ನಮ್ಗೆ ಅಂತ ಶ್ರಮಿಸ್ತಾ ಇದ್ದಾರೆ, ಎಷ್ಟೋ ಜನ ಹುತಾತ್ಮರಾಗಿದ್ದಾರೆ. ಹಾಗಿದ್ದಾಗ ನಮ್ಮ ಜವಾಬ್ದಾರಿ ಏನು, ನಮ್ಮ ಕರ್ತವ್ಯ ಏನು? ನಮ್ಮ ಅಂದ್ರೆ ಇಂಥ ಪಾಪಿ Pakistan ಕ್ಕೆ ನಾವು ಟಾರ್ಗೆಟ್ ಹೇಳಿದ್ವಿ, Pakistan ನಮ್ಮ ಟಾರ್ಗೆಟ್ ಅಲ್ಲ, ಅಲ್ಲಿರುವಂತಹ ಟೆರರಿಸಂ ಮತ್ತು ಟೆರರಿಸ್ಟ್ಗಳ ವಿರುದ್ಧ ನಮ್ಮ ಯುದ್ಧ ಅಂತ ಅಂದಾಗ್ಲೂ ಕೂಡ ಚೀನಾ ಜೊತೆ Turkey ನೂ ಶಿಪ್ಗಳಲ್ಲಿ ವೆಪನ್ಸ್ನ ಕಳಿಸುತ್ತೆ ಅಂದ್ರೆ ಅರ್ಥ ಏನು? ನಿಮ್ಗೆ ನಾವು ಮಾಡಿದಂತಹ ಸಹ ಸಹಾಯ ಎಲ್ಲಿ ಹೋಯ್ತು ಹಾಗಾದ್ರೆ? ಅದೇನೋ ನಮ್ಮ ಕಡೆ ಒಂದು ಆಡು ಭಾಷೆಯಲ್ಲಿ ಹೇಳ್ತಾರೆ, ತಿಂದ ತಟ್ಟೆಗೆ ಏನೋ ಮಾಡಿ ಹೋದ್ರು ಅಂತ, ಅಂತ ಬುದ್ಧಿ ತೋರಿಸ್ತಾ ಇದೆ Turkey. ಹೇಗಿರುವಾಗ ಜನ ಇಷ್ಟೊಂದು ಚೆನ್ನಾಗಿ ಒಗ್ಗಟ್ಟಾಗ್ತಾ ಇದ್ದಾರೆ, ಸಿನಿಮಾದವ್ರು ಏನ್ ಮಾಡ್ತಾ ಇದ್ದಾರೆ? ನಾನು ಹೇಳ್ತಾ ಇದ್ದೀನಿ ಪದೇ ಪದೇ, ಸ್ಯಾಂಡಲ್ವುಡ್ ಮಾತ್ರ ಅಲ್ಲ, ಇಡೀ ದೇಶ ಅಂತ ತಗೊಂಡಾಗ ಅದು ಟಾಲಿವುಡ್ ಆಗಿರ್ಲಿ, ಕಾಲಿವುಡ್ ಆಗಿರ್ಲಿ ಅಥವಾ ಬಾಲಿವುಡ್ ಅವರಾಗಿರ್ಲಿ, ಯಾಕೆ ಭಯ ಆಗ್ತಾ ಇದೆಯಾ? ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ನಮ್ಮ ಲೆವೆಲ್ ಎಲ್ಲಿ ಕಡಿಮೆ ಆಗ್ಬಿಡುತ್ತೋ ಅಥವಾ ಅವಕಾಶಗಳು ವಂಚಿತರಾಗ್ಬಿಡ್ತೀವೋ ಅಂತ ಭಯ ಇದೆಯಾ? ಅದಕ್ಕೋಸ್ಕರ ಯಾರು ಕೂಡ ಇದ್ರ ಪರವಾಗಿ ಮಾತಾಡ್ತಾ ಇಲ್ವಾ, ಧ್ವನಿ ಎತ್ತುತ್ತಾ ಇಲ್ವಾ? ಚರ್ಚೆ ಮಾಡ್ತಾ ಹೋಗೋಣ. ಈಗ ಮತ್ತೊಬ್ರು ಗೆಸ್ಟ್ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ, ಸಮಾಜ ಸೇವಕರು ಶ್ರೀನಿವಾಸ್ ಎಂ ಅಂತ. ಸರ್ ನಮಸ್ತೆ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಈ boycott Turkey ಅನ್ನುವಂಥದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಮೊದಲಿಗೆ ನೀವು ತುಂಬ ಚೆನ್ನಾಗಿ ಮಾತಾಡಿದ್ರಿ.
ಹ್ಮ್
ಬಟ್ ಇದು ಈ ನಮ್ಮ ದೇಶ ಸುಮಾರು ಸ್ವತಂತ್ರ ಪೂರ್ವ ಮುಂಚೆ ಅಥವಾ ಸ್ವತಂತ್ರ ಬರೋ ಮುಂಚೆ ಈ ಎರಡು ಟೈಮಲ್ಲೂ ಭಾರತ ದೇಶ ಒಂದಾಗಿದೆ. ಇವತ್ತು ಒಂದು ಸಾವಿರ ಜಾತಿ ಇರ್ಬೋದು ನಮ್ಮ ದೇಶದಲ್ಲಿ, ಒಂದು ಹತ್ತೆರಡು ಧರ್ಮ ಇರ್ಬೋದು, ಬಟ್ ಎಲ್ಲರೂ ಕೂಡ ಆ Pakistan ಮೇಲೆ ನಾವು ತುಂಬ ತುಂಬ ಸರಿ ದಾಳಿ ಮಾಡಿದ್ದೀವಿ ಇಂದಿರಾ ಗಾಂಧಿ ಇದ್ದಾಗ.
ಹ್ಮ್ ಹ್ಮ್ ಹ್ಮ್
ಬಟ್ ಅವಾಗಲೂ ಒಗ್ಗಟ್ಟಾಗಿದ್ದು.
ಹ್ಮ್
ಬಟ್ ಈಗ ಯಾಕೆ ನೀವು boycott ಅನ್ನು ಯಾರೂ ದನಿ ಎತ್ತಲ್ಲ ಅನ್ನೋದು ಎಲ್ಲ ಒಂದು ಪ್ರಶ್ನೆ ಆಗಿದೆ.
ಹ್ಮ್
ಎತ್ತಬೇಕು ಮೇಡಮ್, ನಮ್ಮದು ಜವಾಬ್ದಾರಿ ಇದೆ, ಪ್ರತಿಯೊಬ್ಬ ನಾಗರಿಕ ಜವಾಬ್ದಾರಿ ಇದೆ, ಅದನ್ನು ಮಾಡಬೇಕಾಗಿದೆ.
ಹ್ಮ್ ಹ್ಮ್
ಬಟ್ ಯಾಕೆ ಇವರು ಮಾಡ್ತಾ ಇಲ್ಲ ಅನ್ನೋದು ನಮ್ಗೆ ಅರ್ಥ ಆಗ್ತಾಯಿಲ್ಲ.
ಹ್ಮ್
ಒಂದು ಸಿಂಪಲಾಗಿ ಹೇಳ್ತೀನಿ, ದೇಶದ ಬಗ್ಗೆ ಬೇಡ, ರಾಜ್ಯದ ಬಗ್ಗೆ ಆಗಲಿ. ಈ ರಾಜ್ಯದ ಬಗ್ಗೆ ನಾಡು ನುಡಿ ಗಡಿ ವಿಚಾರ ಬಂದಾಗ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಯಾವಾಗಲೂ ನಾವು ನೆನಪು ಮಾಡ್ಕೋತೀವಿ. ಅದು ಗೋಕಾಕ್ ಚಳುವಳಿ ಅನ್ನೋದು ದೊಡ್ಡ ಇತಿಹಾಸ. ಯಾಕೆ
ಅದಾದ್ಮೇಲೆ ಅಂತದನ್ನ ಯಾವ ನಾಯಕರು ಮಾಡಿದ್ರು, ಯಾವ ಹೀರೋಗಳು ಮಾಡಿದ್ರು?
ಏನಾಗಿದೆ ಅಂದ್ರೆ ಭಾರತೀಯ
ನಾಯಕರು ಅಂದ್ರೆ ಹಾ
ಸರ್ ಒಂದು ನಿಮಿಷ, ಯಾಕೆ ನಾವು ಇದನ್ನು ಹೇಳ್ತಾ ಇದ್ದೀನಿ, ರಾಜ್ಯದ ವಿಚಾರ, ದೇಶದ ಸಮಸ್ಯೆ ಇದು, ಬಟ್ ಯಾಕೆ ರಾಜ್ಯದ ಸಮಸ್ಯೆ ವಿಚಾರ ನಾನು ಈಗ ಮಾತಾಡ್ತಾ ಇದ್ದೀನಿ ಅಂದರೆ, ಇವತ್ತು ಕನ್ನಡ ಚಲನಚಿತ್ರ ಉದ್ಯಮ ಇಲ್ಲಿ ನಾನು ಕರ್ನಾಟಕದ ಬಗ್ಗೆ ಫಸ್ಟ್ ಮಾತಾಡ್ತೀನಿ.
ಚಿತ್ರರಂಗದಲ್ಲಿ
ಇವ್ರನ್ನ ಫಸ್ಟು ನಾವು ವರದಿ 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 ಹೋರಾಟಗಾರ ಎಬ್ಬರಿಸ್ಬೇಕು ಅಲ್ವಾ?
ಹ್ಮ್
ಅದಾದ ನಂತರ ಇವ್ರು ಈಚೆಗೆ ಬರ್ತಾಯಿದ್ರು. ಒಬ್ಬರು ರಾಜ್ಕುಮಾರ್ ಇದ್ದರು, ಅವರು ಇವತ್ತು ಸತ್ತೋದ್ರು ನಮ್ಮ ಜೊತೆಲಿದ್ದಾರೆ, ಅಂದರೆ ಬಿಟ್ಟೋಗಿದ್ದಾರೆ. ಗೋಕಾಕ್ ಚಳುವಳಿ ಅವ್ರು ಇದ್ದಿದ್ದಕ್ಕೆ ನಾವು ಕನ್ನಡ ಮಾತಾಡ್ತಾ ಇರೋದು, ಅವ್ರು ಹೋರಾಟ ಮಾಡಿದ್ದಕ್ಕೆ ಅವ್ರು ಇದ್ದಾರೆ ಇವತ್ತು.
ಹ್ಮ್
ಬಟ್ ದೇಶಕ್ಕೆ ಏನು ಮಾಡ್ತಾ ಇದ್ದೀರಾ ನೀವು? ಯಾರು ಹೀರೋಗಳು?
ಹ್ಮ್
ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯವರಾಗಿರ್ಬೋದು, ಹಾಲಿವುಡ್ಡು ಬಾಲಿವುಡ್, ನೀವೇನು ಹೇಳಿದ್ರಿ ಅವರೆಲ್ಲರೂ. ಯಾಕೆ ನಿಮ್ಗೆ ಈ ದೇಶದ ಬದ್ಧತೆ ಬದ್ಧತೆ ಇಲ್ವಾ?
ಹ್ಮ್
ಈ ದೇಶದ ನಾಗರಿಕರಲ್ವಾ ನೀವು? ಯಾರು ಒಂದು ದನಿ ಎತ್ತಿದ್ರಾ?
ಹ್ಮ್
ಹಾಂ, ನಿಮ್ಗೆ ಹೇಳೋಕ್ಕೊಬ್ರು ಬೇಕಾ?
ನಿಮ್ಗೆ ಹೇಳೋಕ್ಕೊಬ್ರು ಬೇಕಾ? ಈ ದೇಶದ ಜವಾಬ್ದಾರಿ ಇಲ್ವಾ ನಿಮಗೆ? ನಾಡು ನುಡಿ ಜವಾಬ್ದಾರಿ ಇಲ್ವಾ ನಿಮಗೆ?
ರೀಲಲ್ಲಿ ಹೀರೋಗಳಾಗ್ತಾ ಇದ್ದೀರಾ, ರಿಯಲ್ ಹೀರೋಗಳಾಗಿ ತೋರಿಸಿ ಯಾರಾದ್ರೂ ಒಬ್ರಾದ್ರೂ ಬನ್ನಿ ಮುಂದಕ್ಕೆ ಅಂತ.
ಸಾಮಾಜಿಕ ಕ ಸಾಮಾಜಿಕ ಕಳಕಳಿ ಇಲ್ವಾ ನಿಮಗೆ?
ಹ್ಮ್
ಇದೇನು ಹಾಂ ಇದೇನು ಹುಡುಗಾಟದ ವಿಚಾರನಾ? ನನ್ನ ದೇಶದಿದು, ಭಾರತ ದೇಶಕ್ಕೆ ಆಗ್ತಿರುವಂಥ ದೌರ್ಜನ್ಯ ದಬ್ಬಾಳಿಕೆ ಇದು.
ಹ್ಮ್
ಭಾರತ ನೆಲದಲ್ಲಿ ಇದ್ದೀರಾ, ನಾವೇ ಒಂದು ಸತಿ ನಿಮ್ಮ ಮೇಲೆ boycott ಮಾಡಿಬಿಟ್ರೆ ನೀವೆಲ್ಲ ಹೋಗ್ತೀರಾ? ನಾವೇ ನಿಮ್ಮ ಮೇಲೆ ಒಂದು ಸತಿ boycott ಮಾಡಿಬಿಟ್ರೆ ಹೀರೋಗಳ ಮೇಲೆ ನೀವೆಲ್ಲ ಹೋಗ್ತೀರಿ?
ಹ್ಮ್
ನೀವು ಹೀರೋ ಆಗಿರೋದೇ ನಮ್ಮಿಂದ.
ನಮ್ಮಿಂದ ಅಂತ.
ಹಾಗಾಗಿ ನಾನು ಹೇಳೋದು, ದಯಮಾಡಿ ಇನ್ನು ಮುಂದಕ್ಕಾದರೂ ಈಚೆಗೆ ಬನ್ನಿ.
ಹ್ಮ್ ಹ್ಮ್ ಶೇಮ್ ಅನ್ಸುತ್ತೆ ಎಲ್ಲಾ ವಿಚಾರದಲ್ಲೂ ನಿಮ್ಮನ್ನ ಎಬ್ರಿಸ್ಬೇಕು, ಎಚ್ಚರಿಸ್ಬೇಕು ಅಂದ್ರೆ ನೀವುಗಳು ಇದೀರಾ ಅಥವಾ ಇಲ್ವಾ
ಈಚೆಗೆ ಬಂದು ಒಗ್ಗಟ್ಟು. ಮೇಡಮ್ ಕನ್ನಡ
ಇಲ್ಲಿ
ಅನ್ನೋದು.
ಸರ್ ಒಂದು ನಿಮಿಷ ಒಂದು ನಿಮಿಷ ಸರ್,
ಹ್ಮ್
ಅನ್ನ, ಇಲ್ಲಿ ನೀರು,
ಕನ್ನಡ ನಾಡು ನುಡಿ ವಿಚಾರಕ್ಕೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಅಷ್ಟೇನೆ, ಅವ್ರೊಬ್ರೇನಾ ಇವತ್ತು ಹೀರೋ?
ಅದಾದ್ಮೇಲೆ ಎಂತ ಎಷ್ಟು ಚಳಿವಳಿ ಆದ್ವಪ್ಪ ಇಂಥವು ಹೇಳಿ ನೋಡೋಣ.
ಎಷ್ಟು ಚಳುವಳಿ ಅದೋ ಅಷ್ಟೇನಾ ನೀವು ಅಲ್ವಾ?
ಹ್ಮ್
ಅಲ್ಲ, ಇಲ್ಲಿ ಇಲ್ಲಿ ಅನ್ನ, ಇಲ್ಲಿ ನೀರು, ಇಲ್ಲಿ ದುಡ್ಡು, ಇಲ್ಲಿ ಐಷಾರಾಮಿ ಜೀವನ ಎಲ್ಲ ಮಾಡಿದ್ರು ಕೂಡ ದೇಶದ ಒಂದು ಸಮಸ್ಯೆ
ಎಷ್ಟು ಚಳುವಳಿ ಅದೋ
ಪರವಾಗಿ ನಿಂತ್ಕೊಳ್ಳಲ್ಲ ಅಂದ್ರೆ
ಅಂತ ಬಂದಾಗ ಇದುವರೆಗೂ ಒಬ್ಬ ಕನ್ನಡದ ನಟ ಕೂಡ ಇದ್ರ ಬಗ್ಗೆ ಹೇಳಿಕೆ ಕೊಡದೇ ಇರೋದು ನಿಜವಾಗ್ಲೂ ಅವಮಾನ ಮೇಡಮ್.
ಸರ್?
ಇದು
ಇದು ಕನ್ನಡ ನಟ ಅಂತಲ್ಲ ಮೇಡಮ್,
ಇಲ್ಲ ಇಲ್ಲ, ಎಲ್ರು
ಯಾರೇ ಭಾರತೀಯ
ಭಾರತ
ಎಲ್ರು
ಚಿತ್ರರಂಗದಲ್ಲಿ ಭಾರತೀಯ
ದೇಶದ
ಯಾರು ನಿಂತಿದ್ದಾರೆ?
ಚಿತ್ರರಂಗದಲ್ಲಿ
ಪ್ರತಿಯೊಂದು ಕಟ್ಟ ಕಡೆಯ ನಟ
ನಾನು ಕೆಲವೊಂದು ಸ್ಟೇಟಸ್ ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ನೋಡಿದೀನಿ, ಜೈ ಹಿಂದ್ ಅಂತ ಹಾಕಿದ್ದೀರಿ. ಇಂಥ ವಿಚಾರದಲ್ಲಿ ಜನಸಾಮಾನ್ಯರಿಗೆ ಹೊಳೆಯುತ್ತಲ್ಲ, ಆ ದೇಶಕ್ಕೆ ನಾನು ಹೋಗಲ್ಲಪ್ಪ, ನಮ್ಮ ವಿರುದ್ಧ ದೇಶಕ್ಕೆ ಅವ್ರ ವಿರೋಧಿಗಳಿಗೆ support ಮಾಡ್ತಾ ಇದ್ದಾರೆ, ಅವರು ನಮಗೆ ವಿರೋಧಿ ಇದ್ದಂಗೆ ನಾವು ಹೋಗಲ್ಲಪ್ಪ ಅಂತ ಜನಸಾಮಾನ್ಯರು ತಗೊಳ್ಳೋ ನಿರ್ಧಾರ ತಗೊಳ್ಬೇಕು ಅನ್ನೋ ಒಂದು ಒಂದು ಕನಿಷ್ಠ ಪಕ್ಷ ಜ್ಞಾನ ಬರ್ತಾ ಇಲ್ವಾ ನಾಯಕರುಗಳಿಗೆ?
ಮೇಡಮ್, ಸಾಮಾನ್ಯ ಕೂಲಿ ಕಾರ್ಮಿಕ ಕೂಲಿ ಕಾರ್ಮಿಕನಿಂದ ಹಿಡಿದು
ನಾನು ಅದಕ್ಕೆ ಹೇಳಿದ್ದು ಅವಾಗಲೇ,
ಹಾ,
ಆಟೋ ಡ್ರೈವರ್ನಿಂದ ಹಿಡಿದು ಪ್ರತಿಯೊಬ್ಬರು ಇವತ್ತು ದೇಶದ ಪರವಾಗಿ ನಿಂತಿದ್ದಾರೆ.
ಎಲ್ಲ ಹೀರೋಗಳು.
ಅಂಥದ್ರಲ್ಲಿ ಇವರು ಇವತ್ತು ದೇಶದ ಪರವಾಗಿ ನಿಂತ್ಕೊಳ್ಳೋಕ್ಕಾಗಲಿಲ್ಲ ಮೇಲೆ ಇವ್ರಿಗೆ ಯಾಕೆ ನಾವು support ಮಾಡಬೇಕು?
ಸಿನಿಮಾ ರಂಗ, ಆಮೇಲೆ ಇನ್ನೊಂದು ಸಿನಿಮಾ ರಂಗ ಅಂತ ಇದು ಕೇವಲ ಈಗ ಹೀರೋ ಹೀರೋಯಿನಿಗೆ ಮಾತ್ರ ಸೀಮಿತ ಆಗಿಲ್ಲ ಸರ್. ನಿರ್ದೇಶಕರಿಂದ ಹಿಡಿದು ನಿರ್ಮಾಪಕರಿಂದ ಹಿಡಿದು ಪ್ರತಿಯೊಬ್ರು ಯಾರೂ ಕೂಡ ಹೆಸರುವಾಸಿಯಾಗಿರುವಂಥವ್ರು ಒಬ್ರು ನಿಂತ್ಕೊಂಡ್ರೆ ಅವ್ರನ್ನ ನೋಡ್ಕೊಂಡು ಇನ್ನು ಇನ್ನೊಂದಷ್ಟು ಜನ ಫಾಲೋವರ್ಸ್ಗಳು
ಮೇಡಮ್. ಅದೊಂದು ಕುಟುಂಬ,
ನಾನು ಅದಕ್ಕೆ ಫಸ್ಟ್ ಹೇಳಿದ್ದು ದೇಶ ಪ್ರೇಮಿ ಆಗ್ಬೇಕು ಫಸ್ಟು ಅಂತ.
ಇರ್ತಾರೆ ಸರ್. ಹ್ಮ್ ಹ್ಮ್
ಸಿನಿಮಾ ಕುಟುಂಬದ ಕುಟುಂಬ ಎಲ್ಲರೂ ಆಗಲಿ ಮೇಡಮ್. ಈಗ ನೋಡಿ, ಮಧ್ಯಮ ವರ್ಗದ ಜನ ಏನು ಇವತ್ತು ಬಡ ಬಡವರು, ಇವತ್ತು ನೀವು ಹೇಳೋದೇ ಬೇಡ, ಅದನ್ನ ಅವ್ರು ಪಾಲನೆ ಮಾಡ್ತಾರೆ. ಇವತ್ತು ಒಂದು ರಾಜ್ಯ ಆಗಿರ್ಬೋದು, ಒಬ್ಬ ಹೋರಾಟಗಾರರು ಒಬ್ಬ ಹೋರಾಟಗಾರ ಅಥವಾ ಈ ಹಿಂದೂ ಅಥವಾ ಕನ್ನಡ ಪರ ಯಾವುದೇ ಹೋರಾಟಗಾರರು ಸುಮ್ಮನೆ ಒಂದು ನಾಡು ನುಡಿ ಗಡಿ ದೇಶದ ವಿಚಾರ ಅಂದಾಗ ಒಂದೇ ಒಂದು ಸುಮ್ಮನೆ ಬಂದ್ ಕರೆ ಕೊಟ್ಟರೆ ಅವ್ರನ್ನ ಸ್ವಯಂಪ್ರೇರಿತವಾಗಿ ಬಾಕ್ಲಾಕ್ತಾರೆ.
ಹ್ಮ್ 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 ನಿಜ.
ರಾಜ್ಯ ಹೇಳಿರಲ್ಲ, ರಾಜ್ಯ ರಾಜ್ಯ ಸರ್ಕಾರ ಹೇಳ್ತಾ ಇರ್ತಾರೆ, ರಾಜ್ಯ ಸರ್ಕಾರ ದೇಶ ನಮ್ಮ ಭಾರತ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಹೇಳ್ತಾ ಇರ್ತದೆ, ನೀವು ಸ್ವಯಂಪ್ರೇರಿತವಾಗಿ ಯಾರು ತೊಂದರೆ ಕೊಟ್ಟರೆ ನೀವು ಬ ಬಾಕ್ಲಾಕ್ಬಿಡಿ ಅಂತ.
ಹ್ಮ್
ಆದರೆ ಅದನ್ನು ಜವಾಬ್ದಾರಿಯಾಗಿ ತಗೊಂಡು ನಮ್ಮ ಮಧ್ಯಮ ವರ್ಗ ಆಗಿರ್ಬೋದು, ಬಡ ಬಡವರಾಗಿರ್ಬೋದು, ಬೀದಿ ಬದಿ ವ್ಯಾಪಾರ ಆಗಿರ್ಬೋದು, ಎನಿ ಒನ್ ಇಂಡಸ್ಟ್ರಿ ಆಗಿರ್ಬೋದು, ಬಾಕ್ಲಾಕ್ತೀವಿ.
ಹ್ಮ್
ಯಾಕೆ ನಿಮ್ಗೆ ಜವಾಬ್ದಾರಿ ಇಲ್ವಾ? ನೀವು ಇಂಡಸ್ಟ್ರಿ ಇಂಡಸ್ಟ್ರಿಗೆ ನಾನು ಇಂಡಸ್ಟ್ರಿ ಬಗ್ಗೆ ನಾನು ಜಾಸ್ತಿ ಯಾಕೆ ಮಾತಾಡ್ತೀನಿ ಅಂದರೆ, ಇವತ್ತು ಇಂಡಸ್ಟ್ರಿಯವರು ಇವತ್ತು ಫೇ ಮೇಯ್ನು ಇಂಡಸ್ಟ್ರಿಗೆ ನಾವೆಲ್ಲ ನಾವು ಬೆಳೆಸ್ತಾ ಇದ್ದೀವಿ. ಇಂಡಸ್ಟ್ರಿ ದನಿ ಎತ್ತಬೇಕು, ಎಲ್ಲ ದನಿ ಎತ್ತಬೇಕು. ಯಾವುದು ಸಿನಿಮಾ ಇಂಡಸ್ಟ್ರಿ, ಆಮೇಲೆ ದೊಡ್ಡ ದೊಡ್ಡ ಇಂಡಸ್ಟ್ರೀಸ್.
ಹ್ಮ್
ಇವತ್ತು ವಿಪ್ರೋ ಏನು ಮಾಡ್ತಾ ಇದೆ, ಇನ್ಫೋಸಿಸ್ ಏನು ಮಾಡ್ತಾ ಇದೆ, ಇವರೆಲ್ಲರೂ ಬೇರೆ ಬೇರೆ ಇವತ್ತು ಕಾರ್ಮಿಕರನ್ನ ತೆಗಿತೀರಾ ಕೆಲಸದಿಂದ ಅಲ್ವಾ? ತಾವುಗಳು ಯಾಕೆ ದನಿ ಎತ್ತಲ್ಲ? ಟ್ಯಾಕ್ಸ್ ಪೇಡ್ ನೀವೆಲ್ಲ. ನೀವು ದನಿ ಎತ್ತಿದ್ರೆ ಒಂದು ತಿಂಗಳಿಗೆ ಆಗೋ ಕೆಲಸ ಒಂದಿನಕ್ಕಾಗತ್ತೆ. ದನಿ ಎತ್ತಿ ನೀವು boycott ಮಾಡಿ.
ಹ್ಮ್ Srinivas sir, ನೀವು ಆಲ್ರೆಡಿ ಆರಂಭದಲ್ಲೇ ಹೇಳಿದ್ರಿ ನಾವು ಫಸ್ಟ್ ಭಾರತೀಯನಾಗಬೇಕು ಆಮೇಲೆ ಉಳಿದಿದ್ದೆಲ್ಲ ಅಂತ. ನೀವು ಫಿಲಮ್ ಇಂಡಸ್ಟ್ರಿಯಿಂದ ಬಂದಿದ್ದೀರಿ, ನನಗೆ ಆದರೂ ನಿಮ್ಮನ್ನು ಅನಿವಾರ್ಯವಾಗಿ ಟಾರ್ಗೆಟ್ ಮಾಡಲೇಬೇಕಾಗಿದೆ, ಆ ಇಂಡಸ್ಟ್ರಿಯಿಂದ ಬಂದಿದ್ದೀರಾ ಅನ್ನೋ ಕಾರಣಕ್ಕೆ ಹೇಳ್ತೀನಿ. ಕೇಳಿ, ಬೇರೆ ದೇಶಕ್ಕೆ ನಾವು ಏನಾದರೂ ಈಗ Pakistan ದ ವಿಚಾರ ಅಂತಲೇ ತಗೊಳ್ಳೋಣ, ಅಲ್ಲೇನಾದರೂ ನಾವು ಇಂಥ ಸಂದಿಗ್ಧ ಸಂದಿಗ್ಧತೆ ಪರಿಸ್ಥಿತಿ ಇದ್ದಾಗ ನಮ್ಮವ್ರು ಯಾರನ್ನೂ ಅವ್ರು ಎಂಟರ್ಟೈನ್ ಮಾಡಲ್ಲ. ಬಟ್ ನಾವಲ್ಲ ಅನಿವಾರ್ಯವಾಗಿ ಅವ್ರ ದೇಶದಿಂದ ಸಿಂಗರ್ಗಳನ್ನ ಕರ್ಕೊ ಬರ್ತೀವಿ, ಹಾಡು ಹೇಳಿಸ್ತೀವಿ. ನಮ್ಗೆ ಯಾವ ಪರಿಸ್ಥಿತಿ ಪರಿಸ್ಥಿತಿ ಸರ್? ಅಷ್ಟೊಂದು ಒಂದು ರೀತಿ ಯಾರು ಇಲ್ದಲೇ ಇರೋ ರೀತಿ ಆಗ್ಬಿಟ್ಟಿದೀವಾ?
ಅದೇ ನಾನು ಹೇಳೋದೇನೆಂದರೆ, ಅದೇ ಸೇಮ್ ನೀವು ಹೇಳಿದ್ರಲ್ಲ, ಫಸ್ಟು ಲೋಕಲ್ ಅವ್ರನ್ನ ನಾವು ಬೆಳೆಸಬೇಕು.
ಹಾ ಹ್ಮ್
ಈಗ ನಮ್ಮ ಕನ್ನಡ ಕನ್ನಡದ ಆರ್ಟಿಸ್ಟ್ಗಳು, ಸಿಂಗರ್ ಆಗಿರಲಿ ಆರ್ಟಿಸ್ಟ್ ಆಗಿರಲಿ, ನಮ್ಮನ್ನು ಬೆಳೆಸಬೇಕು. ನಾವು ಏನಕ್ಕೆ ಹಿಂದಿ ಆಗಿರಲಿ ಬೇರೆಯವ್ರನ್ನ ಯಾಕೆ ತೊಗೊಂಡು ಬರ್ತೀವಿ ಅಂದರೆ, ಇದ್ದಾರೆ ಇದ್ದಾರೆ ಫಸ್ಟು ಆ ಇದನ್ನು ನಾವು ಬೆಳೆಸ್ಕೋಬೇಕು.
ಆ ಕಲೆ ಇರುವಂತವ್ರು ನಮ್ಮಲ್ಲಿ ಇಲ್ವಾ ಸರ್? ಸಾಮರ್ಥ್ಯ ಇಲ್ವಾ? ಹಾ ಹಾ
ಸೊ ಇದು ಏನಾಗ್ತಾ ಇದೆ ಅಂದರೆ ಎಲ್ಲ ಕಡೆ ಆಗ್ತಾ ಇದೆ.
ಹ್ಮ್
Pakistan ಇಂದ ನಮಗೆ ಬರ್ತಾರೆ, ನಮ್ಮವರು Pakistan ಗೆ ಹೋಗ್ತಾ ಇಲ್ಲ.
ಹ್ಮ್
ಏನಾಗಿದೆ, ಆ ಬುದ್ಧಿ ಮುಂಚೆಯಿಂದ ಇದೆ, ಇವಾಗಲ್ಲ. ಸೆವೆಂಟಿ ನೈನಲ್ಲಿ ಕುರ್ಬಾನಿ ಅಂತ ಫಿಲ್ಮ್ ಫಿಲ್ಮ್ ತೆಗೆದ್ರು. ಅವಾಗ Pakistan ಸಿಂಗರೇ ಹಾಡಿದ್ದು.
ಹ್ಮ್ ಈ ಮಹಿರಾ ಖಾನ್ ಅಂತೆ ಮತ್ತೊಂದ್ ಖಾನ್ ಅಂತೆ ಕರ್ಕೊ ಬರ್ತೀವಿ, ನಮಗೊಂಥರ ಶೇಮ್ ಅನ್ಸುತ್ತೆ ನಮ್ಗೆ.
ಅವಾಗ ಆ ಸಲ್ಮಾ ಸಲ್ಮಾ ಆಗ ಅಂತ ಇದ್ದರು.
ಹಾ
ಈ ಥರ ಎಲ್ಲ ಕರ್ಕೊಂಡು ಬಂದು ಅವಾಗ ಮಾಡಿಸ್ತಾ ಇದ್ದರು, ಇವಾಗಲೂ ಮಾಡ್ತಾ ಇದ್ದಾರೆ.
ಹ್ಮ್
ಇದನ್ನು ನಾವೇನು ಮಾಡಬೇಕಂದ್ರೆ, ನಾನು ಅವಾಗಲೇ ಹೇಳಿದೆ, boycott ಅಂತಲ್ಲ, ನಾನ್ ಕೋಪರೇಷನ್. ಇಂಥವ್ರನ್ನ ನಾವು ಎಂಟರ್ಟೈನೇ ಮಾಡಬಾರ್ದು.
ಹ್ಮ್
ಈಗ ನಮ್ಮ ಕನ್ನಡ ಅಂತ ಒಂದು ಬಂದಾಗ ನಾವು ಯಾಕೆ ಈ ಥರ support ಮಾಡ್ತೀವಿ? ಇದೇ ಥರ ದೇಶ ಅಂತ ಬಂದಾಗ ನಾನು ಅವಾಗಲೇ ಹೇಳಿದೆ, ರೀಸನಲ್ ಅಲ್ಲ, ಕನ್ನಡ, ತಮಿಳು, ತೆಲುಗು ಈ ಥರ ಅಲ್ಲ, ಟೋಟಲ್ ಹೀರೋಗಳಲ್ಲ, ನಾವು ಹೀರೋ ಅನ್ನಬಾರ್ದು, ಆರ್ಟಿಸ್ಟ್ ಅಂತಲೇ ಹೇಳಿ, ಆರ್ಟಿಸ್ಟ್ ಅಂತಲೇ ಹೇಳಿ.
ಹ್ಮ್ ಹ್ಮ್ ಓಕೆ ಹ್ಮ್
ಹೀರೋಗಳು ಇಬ್ಬರೇ, ನಾನು ಅವಾಗಲೇ ಹೇಳಿದೆ, ಯೋಧರು ನಮಗೆ ರೈತರು.
ರೈತರು.
ಸೊ ಇವರೆಲ್ಲ ಏನು ಮಾಡಬೇಕು, ಈ ಥರ ದೇಶ ಯುದ್ಧ ಬಂದಾಗಲಿ ಏನೇ ಆಗಿರಲಿ ಒಂದು ಪ್ರೊಟೆಸ್ಟ್ ಮಾಡಬೇಕು, ಬೀದಿಗೆ ಬರಬೇಕು.
ಹ್ಮ್
ಅವ್ರು ಹೇಳ್ದಂಗೆ, ನಮ್ಮ ಎಂ ಶ್ರೀನಿವಾಸ್ ಅವ್ರು ಹೇಳ್ದಂಗೆ ಬೀದಿಗೆ ಬರಬೇಕು. ಬೀದಿಗೆ ಬಂದು ನಾವು ನಮ್ಮ ಸೈನಿಕರ ಜೊತೆ ನಿಲ್ತೀವಿ, ನಾವು support ಮಾಡ್ತೀವಿ, ನಾವಿನ್ನು ಯುದ್ಧ ಇದು ಫೈನಲ್ ಆಗೋವರೆಗೂ ಎಲ್ಲೂ ಹೋಗಲ್ಲ, ಶೂಟಿಂಗ್ ಹೋಗಲ್ಲ, ಏನೂ ಹೋಗಲ್ಲ, ನಾವು ಪ್ರೊಟೆಸ್ಟ್ ಮಾಡ್ತೀವಿ ಅನ್ನೋದು ಬರಬೇಕು. ಫಸ್ಟ್ ಪಾಯಿಂಟು ಬರಬೇಕು. ಇದು ಬರ್ತಾ ಇಲ್ಲ. ಈಗಾದರೂ ಎಚ್ಚೆತ್ತುಕೊಂಡು ನಾವು support ಮಾಡದೇ ಇದ್ದರೆ ತುಂಬ ಕಷ್ಟ ಇದೆ ನಮಗೆ. ಯಾಕೆಂದರೆ Pakistan ಅವ್ರಿಗೆ ತಿನ್ನೋಕ್ಕೆ ಅನ್ನ ಇಲ್ಲದೆ ಇದ್ದರೂ ಯುದ್ಧ ಬೇಕು ಅಂತಾರೆ, ಟೆರರಿಸಮ್ ಬೇಕು ಅಂತಾರೆ. ಆ ಬುದ್ಧಿ ನಮ್ಮಲ್ಲಿ ಇಲ್ಲ, ಟೆರರಿಸಮ್ ಬೇಡ ಅಂತಲ್ಲ.
ನಮ್ಮಲ್ಲಿ ಅನ್ನ, ಬಟ್ಟೆ, ನೀರು ಎಲ್ಲ ಕೊಟ್ಟು ದೇಶದ ಪರವಾಗಿ ಒಂದು ಧ್ವನಿ ಹೇಳ್ತಾರಪ್ಪ, ಒಂದ್ ಎರಡ್ ಸೆಕೆಂಡ್ ಕೊಟ್ಟು ಒಂದು ವಿಡಿಯೋ ಮಾಡಿ ಹಾಕ್ರಪ್ಪ, ನಿಮ್ಮನ್ನ ಆ ಅನುಸರಿಸೋರು ಅದನ್ನ ಫಾಲೋ ಮಾಡ್ತಾರೆ ಅಂದ್ರೆ ಎದಳಲ್ವಲ್ಲ ಸರ್ ಯಾರು?
ಹಾಂ ಕೊಟ್ಟು ಅಂದರೆ ನಾವು ಫೋರ್ಸ್ ಮಾಡೋದು ಅಲ್ಲ, ಬ್ಲಡ್ಡಲ್ಲಿ ವಾಲಂಟ್ರಿಯಾಗಿ ಬರಬೇಕು. ಈ ಅದು ರಕ್ತ ಕುದಿಬೇಕು ನಮ್ಮಲ್ಲಿ, ಈ ಮಾಡಿಸೋದಲ್ಲ ಇದು.
ಹೇಳ್ಕೊಟ್ಟು ಮಾಡ್ಸೋದಲ್ಲ ಅದು.
ಏನಾಗುತ್ತೆ ಅಂದರೆ, ಈಗ ನಮ್ಮ ಸಂಸಾರ ಅಂತ ಬಂದಾಗ ನಾವು ಹೊರಗಡೆ ಯಾರಾದರೂ ಗಲಾಟೆ ಮಾಡಿದ್ರೆ ಹೆಂಗೆ ಹೋಗ್ತೀವಿ? ಇದೇ ಥರ ನಮ್ಮ ದೇಶ ಅಂದರೆ ಆ ಥರ ಫೈಟ್ ಮಾಡೋ ಬುದ್ಧಿ ಬರಬೇಕು ಅಂತ ನಾವು.
ನಾನು ಹೇಳಿದ್ನಲ್ಲ, ನೀವು ಪರವಾಗೇ ಮಾತಾಡ್ತಾ ಇದ್ದೀರಿ ಅಂದ್ರೆ ದೇಶದ ಪರವಾಗಿದ್ರೂ ಕೂಡ ಅನಿವಾರ್ಯವಾಗಿ ನಿಮ್ಮನ್ನ ಟಾರ್ಗೆಟ್ ಮಾಡ್ಲೇಬೇಕು, because ನೀವು ಇವತ್ತು ಫಿಲ್ಮ್ ಇಂಡಸ್ಟ್ರಿಯಿಂದ ಬಂದಿದ್ದೀರಿ ಅನ್ನೋ ಕಾರಣಕ್ಕೆ ಈ ಚರ್ಚೆಯಲ್ಲಿ.
ಹಾಂ, ಹೌದೌದು,
ಅಣ್ಣ ಅವ್ರು ಇಲ್ಲ ಅಂದ್ರೂ ಕೂಡ ಗೋಕಾಕ್ ಚಳುವಳಿನ ನಾವು ನೆನಪಿಸ್ಕೊಳ್ತೀವಿ. ಕಾರಣ ಇವತ್ತು ಆ ಚಳುವಳಿಯ ಇಂಪ್ಯಾಕ್ಟ್ ಏನಾಗಿದೆ ಅಂತ ಗೊತ್ತು.
ಆ ಥರ ಇತ್ತು. ಹಾಂ,
ಯಾವೊಬ್ಬ ಲೀಡರ್ಗಳು, ನೀವು ಹೇಳಿದ್ರಿ ಅವ್ರನ್ನ ಹೀರೋ ಹೀರೋಯಿನ್ ಅಂತ ಕರಿಬೇಡಿ, ಜಸ್ಟ್ ಆರ್ಟಿಸ್ಟ್ ಅಂತ ಕರೀರಿ ಸಾಕು ಅಂತ, ಯಾರೊಬ್ರು ಮುಂದಕ್ಕೆ ಬರ್ತಾ ಇಲ್ವಲ್ಲ ದೇಶ ಅಂತ ಬಂದಾಗ.
ನಿಮಗೆ ಇನ್ನೊಂದು ಎಕ್ಸಾಂಪಲ್ ಕೊಡಬೇಕಂದ್ರೆ, ಈಗ ಡಬ್ಬಿಂಗ್ ವಿಷಯ ಎಲ್ಲರಿಗೂ ಗೊತ್ತಿದೆ, kannada ಡಬ್ಬಿಂಗ್ ಅನ್ನೋದು.
ಹ್ಮ್ ಹ್ಮ್
ಅಣ್ಣ ಅವರು ಇದ್ದಾಗ ಡಬ್ಬಿಂಗ್ ಪ್ರಶ್ನೆನೇ ಇರಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಆಮೇಲೆ ಏನಾಯಿತು ನಮ್ಮಲ್ಲಿ ಆವಾಗ ಕಾಂಪಿಟಿಷನ್ ಕಮಿಷನ್ ಆಫ್ ಇಂಡಿಯಾ,
ಅಂದ್ರೆ ಇವ್ರುಗಳಿಗೆ ಇಂಟರ್ನ್ಯಾಷನಲ್ ಬ್ರ್ಯಾಂಡಿಂಗ್ ಕಳ್ಕೊಬಿಡ್ತೀವಿ ಅಂತ ಹೆದರಿಕೆನ, ಆತಂಕನ, ಅವಕಾಶಕ್ಕೋಸ್ಕರ ದೇಶ ವಿರೋಧಿ ಚಟುವಟಿಕೆ.
ಹಾಂ ಅದೇ ಅದೇ ಮೇಯ್ನ್ ದೇಶ
ಇದೊಂದ್ ರೀತಿ ದೇಶ ವಿರೋಧಿ ಚಟುವಟಿಕೆನೆ ಸರ್.
ಅಷ್ಟೇ. ಇವಾಗ ಸಿ
ನಮ್ಗೆ ಆಗಲ್ಲ ಅಂದ್ರೆ ಪರವಾಗಿ ನಾವು ಹೋಗ್ತೀವಿ ಹಣಕ್ಕೋಸ್ಕರ ಅಂದ್ರೆ ದೇಶ ವಿರೋಧಿ ಚಟುವಟಿಕೆನೇ ಆಗುತ್ತೆ ಅಲ್ವಾ?
ಮನುಷ್ಯನಿಗೆ ಈಗ ಸೆಲ್ಫಿಶ್ನೆಸ್ ಜಾಸ್ತಿ ಆಗಿದೆ, ಸ್ವಾರ್ಥ ಅನ್ನೋದು ಹೆಚ್ಚಾಗಿದೆ.
ಹ್ಮ್ ಹ್ಮ್ ಹ್ಮ್
ಏಕೆ ಅಂದರೆ ನಾನು ನನ್ನ ಸಂಸಾರ ನಾನು ಇಷ್ಟೇ, ಬಾಕಿಯವರು ಏನೇ ಆಗಿರಲಿ ನನಗೆ ಸಂಬಂಧ ಇಲ್ಲ, ಹೊರಗಡೆ ಹೊಡೆದಾಕೊಂಡು ಸಾಯಲಿ ನಮಗೆ ಸಂಬಂಧ ಇಲ್ಲ ಅನ್ನೋದು ಆ ಬುದ್ಧಿ ಹೋಗಬೇಕು.
ಅಷ್ಟೇ. ಹ್ಮ್
ಆಮೇಲೆ kannada ಅಂತ ಬಂದಾಗ, ದೇಶ ಅಂತ ಬಂದಾಗ ಹೊರಗಡೆ ಬರಬೇಕು. ಈಗಾದರೂ ಬನ್ನಿ ಅಂತಲೇ ನಾನು ಹೇಳೋದು. ಯಾಕೆಂದರೆ ಇಲ್ಲಿವರೆಗೂ ನೀವು ಹೇಳಿದ್ರಿ ಬರಲಿಲ್ಲ, ಓಕೆ, ಈಗಾದರೂ ಆ ಆ ದೇಶ ಪ್ರೇಮನ
ಒಬ್ಬರೇ ಒಬ್ರು ಲೀಡರ್ಸ್, ಅದು ಸಾರಿ ಏನು ಆರ್ಟಿಸ್ಟ್ಗಳು, ಹೀರೋ ಆಗಿರಲಿ ಹೀರೋಯಿನ್ ಆಗಿರಲಿ ಮತ್ತೊಬ್ಬರಾಗಿರಲಿ, ದೇಶದ ಪರವಾಗಿ ಎಲ್ಲ ಒಂದೇ ಒಂದೆರಡು ಬೆರಳೆಣಿಕೆಯಷ್ಟು ನಾನು ಸ್ಟೇಟ್ಮೆಂಟ್ ಹಾಕಿರೋದನ್ನ ಬಿಟ್ರೆ, ಜೈ ಹಿಂದ್ ಅನ್ನೋದನ್ನ ಬಿಟ್ರೆ, ಈ ರೀತಿಯಾಗಿ ವಾಲಂಟಿಯರ್ ಆಗಿ ಒಬ್ಬರೂ ಕೂಡ ಆಕ್ಷನ್ ತಗೊಳ್ತಾ ಇಲ್ಲ.
ಹ್ಞೂ ಮಾಡಿದ್ದಾರೆ. ಹ್ಞೂ
ಆ್ಯಕ್ಚುಲಿ ರ್ಯಾಲಿ ಮಾಡ್ಬೋದಾಯ್ತು ಮೇಡಮ್
ಆ ಹ್ಮ್
ಹಾಂ, ರ್ಯಾಲಿ ಮಾಡಬೇಕು.
ಫಿಲಮ್ ಇಂಡಸ್ಟ್ರಿ ಇದು ವಾಣಿಜ್ಯ ಮಂಡಳಿ.
ಅಯ್ಯೋ, ಎರಡ್ ಸೆಕೆಂಡ್ ಕೊಟ್ಟು ಒಂದು ಪೋಸ್ಟ್ ಹಾಕಕ್ ಆಗ್ತಾ ಇಲ್ಲ, ನೀವು ರ್ಯಾಲಿಗೆ ಹೋಗ್ಬಿಟ್ರಿ ಸರ್ ನೀವು.
ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಅಲ್ಲಲ್ಲ, ಒಂದು ಜನರಲ್ ಆಗಿ ಹೇಳ್ತಾ ಇರೋದು, ಫಿಲಮ್ ಈ ಫಿಲಮ್ ಆಕ್ಟ್ರಿ ಆರ್ಟ್ ಆರ್ಟಿಸ್ಟ್ ಎಲ್ಲ ಸೇರಿಕೊಂಡು ಇಂಡಸ್ಟ್ರಿ ಜೊತೆಗೆ ಒಂದು ರ್ಯಾಲಿ ಮಾಡ್ಬೋದಾಯ್ತು, ನಮ್ಮ ಸೈನಿಕರಿಗೆ ಬೆಂಬಲ ಸೂಚಿಸ್ಬೋದಾಯ್ತು.
ನಾನು ಹೇಳಿದ್ನಲ್ಲ ಸರ್, ಒಂದು ಹತ್ತು ಸೆಕೆಂಡ್ ವಿಡಿಯೋ ಹಾಕಿ ನಾವು ಅವ್ರಿಗೆ ನಮ್ಮ ಕೋಆಪರೇಷನ್ ಹೇಗಿದೆಯಪ್ಪ ಅಂದ್ರೆ ಪರ್ಸನಲ್ ರೆಸ್ಪಾನ್ಸಿಬಿಲಿಟೀಸ್ ತಗೊಳ್ಳೋಣ ಎಲ್ಲರೂ ಕೂಡ, ಆ ದೇಶದ ಕಡೆ ತಲೆ ಹಾಕೋದು ಬೇಡ ಅಂತ ನೂರಾರು ದೇಶಗಳಿದಾವೆ ನೋಡಕ್ ಜಾಗವನ್ನ ಟೂರಿಸಂ ಮಾಡಕ್ಕೆ.
ಹೌದು,
ಏನಾದ್ರು ತರಿಸ್ಕೊಳ್ತೀವ, ಬ್ಯಾನ್ ಮಾಡೋಣ ಅಂತ ವಾಲಂಟಿಯರಿಯಾಗಿ ನಿಂತ್ಕೊಬಿಟ್ರೆ ಅವ್ರನ್ನ ಅನುಸರಿಸೋರು ಫಾಲೋವರ್ಸ್ಗಳು ಲಕ್ಷಾಂತರ ಜನ ಇದ್ದಾರೆ ಒಬ್ಬೊಬ್ಬ ಹೀರೋಗೆ, ಎಲ್ಲರೂ ಕೂಡ ಅವ್ರನ್ನ ಫಾಲೋ ಮಾಡ್ತಾ ಇದ್ರು ಅಲ್ವಾ?
they are model. ಮಾಡೆಲ್ ಇರೋವಾಗ
ಈಗ ನಿಮ್ಮನ್ನ ತೋರಿಸ್ಕೊಳ್ದೆ ಇನ್ ಯಾವಾಗ ತೋರಿಸ್ಕೊಳ್ತೀರಿ? ಒಂದು ಹತ್ತು ಸೆಕೆಂಡ್ ವಿಡಿಯೋ ಮಾಡಕ್ ಆಗ್ತಾ ಇಲ್ವಾ ಸರ್ ಯಾರಿಗೂ?
ಮಾಡಿದ್ರೆ ಹಾಂ ನೋಡಿ, ಹೌದು.
ಶೇಮ್ ಅನ್ಸತ್ತೆ ನನ್ಗೆ ನಿಜವಾಗ್ಲೂ.
ಅಲ್ಲ, ಜನಗಳಿಗೆ ಅರ್ಥ ಆಗಬೇಕು. ಇವತ್ತು ಅವ್ರನ್ನ ಅಭಿಮಾನಿಗಳು ಏನು ಯಾರ್ಯಾರನ್ನ ಅಭಿಮಾನಿಗಳು ಕಟ್ಕೊಂಡು ಇದು ಮಾಡ್ಕೊಂಡಿದ್ದಾರೋ ಅವ್ರಿಗೆ ಅರ್ಥ ಆಗ್ಬೇಕಾಯ್ತು, ನಮ್ಮ ಇರೋ ಯೋ ಯೋಗ್ಯತೆ ಇಷ್ಟೇ, ನಮ್ಮದು ಇದೇ ಕತೆ ಇದು ಅಂತ ಅವ್ರಿಗೆ ಅರ್ಥ ಆಗಬೇಕು.
ಹ್ಮ್
ಅದು ಅರ್ಥ ಆಗೋ ಪರಿಸ್ಥಿತಿನ ನಿರ್ಮಾಣ ಮಾಡಬೇಕಷ್ಟೆ.
ಆಮೇಲೆ ವಿದ್ಯಾ ಅವರೇ, ಯಾವುದೇ ಇಶ್ಯೂ ಬಂದರೆ ಫಸ್ಟ್ ಫಿಲಮ್ ಇಂಡಸ್ಟ್ರಿ ಟಾರ್ಗೆಟ್ ಏನಕ್ಕಾಗತ್ತೆ ಅಂದರೆ because they are role model.
ಅಲ್ವಾ?
ಏನಾಗತ್ತೆ, ಸಮಾಜಕ್ಕೆ ಕಳಕಳಿ ಬರುತ್ತೆ ಅದು.
ಸಾಮಾಜಿಕ ಕಳಕಳಿ ಇರುವಂಥವ್ರು.
ನಿಮ್ಮನ್ನ ಸಿನಿಮಾದಲ್ಲಿ ಹೇಗ್ ನೋಡಿರ್ತೀವೋ ರಿಯಲ್ ಲೈಫಲ್ಲೂ ನೀವು ಹಾಗಿರ್ತೀರಿ ಅಂತ ಅನ್ಕೊಂಡಿರ್ತೀವಿ ಸರ್.
ಓಕೆ, ನಾ ಅದು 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 ಕರೆಕ್ಟ್.
ಅದು ತಪ್ಪಾಗದ್ರೆ ತಪ್ಪಾಗ್ಬಿಟ್ಟಿದೆ ನೋಡಿ ಇವಾಗ ಈ ವಿಚಾರದಲ್ಲಿ.
ಅದಕ್ಕೆ ನಾನು ಹೇಳೋದು,
ಹ್ಮ್
ಮೋಸ್ಟ್ಲಿ ನಿಮ್ಮ ನ್ಯೂಸ್ ನೋಡಿದ್ಮೇಲೆ ಇವಾಗ ನೆಕ್ಸ್ಟ್ ನಾಳೆಯಿಂದ ಅಷ್ಟು ಇವಾಗಿಂದ ಸ್ಟಾರ್ಟ್ ಆಗ್ಬೋದೇನೋ ಅನಿಸುತ್ತೆ.
ಅಯ್ಯೋ ಆಗ್ಲಿ ಸರ್, ಅದಾದ್ರೂ ನಮ್ ಪುಣ್ಯ ಭಾಗ್ಯ ಅನ್ಕೊಳ್ತೀವಿ, ಹಂಗಾದ್ರೂ ಆಗ್ಲಿ
ನಾನು ನಾನು
ಅಲ್ಲ ಅಲ್ಲ, ನೀವು
ಬಿಡಿ.
ನಾನು ನಮ್ಮ ಇಂಡಸ್ಟ್ರಿ ವಿದ್ಯಾ ಅವರೇ, ನಾನು ನಮ್ಮ ಫಿಲಿಮ್ ಇಂಡಸ್ಟ್ರಿಯಲ್ಲಿ ಲೀಗಲ್ ಅಡ್ವೈಸರೂ ಆಗಿದ್ದೀನಿ
ಉಗಿದ ಮೇಲೆ ಯಾರು ಇವಾಗ ಯಾರು ಬುದ್ಧಿ ಕಲ್ತು ಏನಾರ ಮಾಡ್ತಾರೆ ಏನೋ ಗೊತ್ತಿಲ್ಲ.
ಹ್ಮ್
ಎಲ್ಲ ಕಡೆ. ಸೊ ನೆಕ್ಸ್ಟ್ ಪ್ರಪೋಸಲ್ ನಾನು ಚೇಂಬರ್ಗೂ ಇದು ಮಾಡ್ತೀನಿ. ಈ ಪ್ರಪೋಸಲ್ ಏನಾಗುತ್ತೆ ಅಂದರೆ, ನೆಕ್ಸ್ಟ್ ಮುಂದೆ ಏನೇ ಆಗಿರಲಿ ಇದು ಒಂಥರ ವಾಲಂಟ್ರಿ ಆಗಿ ಬರೋ ಥರ ಒಂದು ಇನಿಷಿಯೇಟ್ ತೊಗೋಬೇಕು ಅಂತ ನಾನೊಂದು ಇದು ಮಾಡ್ತೀನಿ.
ತಗೋಬೇಕು ಅಂದ್ರೆ ನಾವು ಕೇವಲ ಸ್ಯಾಂಡಲ್ವುಡ್ಗೆ ಹೇಳ್ತಾ ಇಲ್ಲ, ಈಗ ನಾವು ಸ್ಯಾಂಡಲ್ವುಡ್ಗೆ ರಿಲೇಟೆಡ್ ಆಗಿದ್ದೀವಿ, ನಮ್ಮ ಹತ್ರಕ್ಕೆ ಅವ್ರು ಸಿಗ್ತಾರೆ ಅಂತ ಮಾತಾಡ್ತಾ ಇದೀವಿ ಹೊರತು ಇಡೀ ದೇಶದಲ್ಲಿ ಯಾವೊಬ್ಬರೂ ಕೂಡ ಇಲ್ಲಿ ತನಕ ಇದ್ರ ಪರವಾಗಿ ಅಥವಾ ವಿರುದ್ಧವಾಗಿ ಯಾರು ಧ್ವನಿನೇ ಎತ್ತಿಲ್ಲ.
ಅಲ್ಲಲ್ಲ, ಅದನ್ನೇ ಮಾತಾಡ್ತಾ ಇದ್ವಿ.
ಜೈ ಹಿಂದ್ ಅಂತ ಒಂದು ಪೋಸ್ಟ್ ಹಾಕಿ ಒಂದು ನಾಲ್ಕೈದು ಜನದ ನಾನು ನೋಡಿದ್ ಬಿಟ್ರೆ ಈ ರೀತಿಯಾಗಿ Turkey ಗೆ ಬ್ಯಾನ್ ಮಾಡೋಣ, ನಾವು ಹೋಗೋದೇ ಬೇಡ ಅಂತಲ್ಲೋ ಅಥವಾ ಅಲ್ಲಿಂದ ತರಿಸ್ಕೊಳ್ಳೋದು ಬೇಡ ಅಂದ್ಕೊಂಡು ವಾಲಂಟ್ರಿಯಾಗಿ ಒಬ್ಬರೇ ಒಬ್ರು ಪೋಸ್ಟ್ ಮಾಡಿಲ್ಲ, ಅದು ಶೇಮ್ ಅನ್ಸುತ್ತೆ ನನಗೆ.
ಅದೇ ಅದೇ ಅದೇ
ಅಂಡ್ ಓಕೆ, ಫಿಲ್ಮ್ ಇಂಡಸ್ಟ್ರಿ ಅಂತ ತಗೊಂಡಾಗ ಶೂಟಿಂಗ್ಗಳನ್ನು ಸಂಪೂರ್ಣ ಬ್ಯಾನ್ ಮಾಡ್ಬಿಡ್ಬೇಕು ಸರ್. ಆ ಕಡೆ ಹೋಗೋದೇ ಬೇಡ. ಯಾಕೆ ಜಾಗ ಇಲ್ವಾ ಸರ್ ನಮ್ಮ?
ನಾನು ಅದನ್ನೇ ಫಸ್ಟ್ ಹೇಳಿದಲ್ಲ ನಿಮಗೆ, ನಮ್ಮ ಇಂಡಿಯಾದಲ್ಲಿ ಬೇಕಾದಷ್ಟು ಲೊಕೇಶನ್ಸ್ ಇದೆ, ನೀವು ಅದೇ ಬೇಕು ಅಂತ ಏನಿಲ್ಲ, ನೀವು ಹುಡುಕೊಂಡು ಹೋಗ್ಬೇಕಷ್ಟೇ, ಅದು ಅವಶ್ಯಕತೆನೇ ಇಲ್ಲ.
ದಿಮಾಕ್ ಹೆಂಗಿದೆ ಅಂದ್ರೆ ನಾನು ನಂಬರ್ಸ್ ನೋಡ್ತಾ ಇದ್ದೆ, ಎರಡ್ ಸಾವಿರದ ಹದಿನಾಲ್ಕರ ಹದಿನಾಲ್ಕರಲ್ಲಿ ಹತ್ತತ್ರ Turkey ಗೆ ಹೋದಂತವ್ರ ಸಂಖ್ಯೆ ನಮ್ಮ ಇಂಡಿಯಾದಿಂದ ಕೇವಲ ಹನ್ನೊಂದು ಲಕ್ಷ ಚಿಲ್ಲರೆ. ಈಗ ಅದು ಎಲ್ಲಿ ತನಕ ಹೋಗಿತ್ತಂದ್ರೆ ಹದಿನೇಳು ಲಕ್ಷ ಸಾರಿ ನೂರ ಎಪ್ಪತ್ತಾರು ಲಕ್ಷ ದಾಟಿದೆ ಪ್ರತಿ ವರ್ಷ. ನಾನು ಹೇಳ್ತಾ ಇರೋದು ಹತ್ತು ವರ್ಷದ ಹಿಂದೆ ಹೆಂಗಿತ್ತು, ಈಗ ಹೆಂಗಿದೆ ಲೆಕ್ಕ ಹಾಕಿ.
ಈಗ ಆಲ್ರೆಡಿ ಅವರಿಗೆ Turkey ಅವ್ರಿಗೆ ಸ್ಟಾರ್ಟ್ ಆಗಿದೆ, ಆವಾಗಲೇ ಭಯ ಸ್ಟಾರ್ಟ್ ಆಗಿದೆ,
ಪೋಸ್ಟ್ ಹಾಕಿದ್ದಾರೆ ಅವರು. ಹ್ಮ್ ಎಸ್ ಎಸ್ ಹೇಳಿ ಸರ್, ಈಗ ಯಾವ್ಯಾವ ರೀತಿಯಾಗಿ ಬುದ್ಧಿ ಕಲಿಸ್ ನೋಡಿ, Pakistan ವನ್ನ ಮಾತ್ರ ಟಾರ್ಗೆಟ್ ಮಾಡಿದ್ರೆ ಸಾಕಾಗಲ್ಲ, Pakistan ವನ್ನ ಪರವಾಗಿ ಅಥವಾ support ಮಾಡೋರಿಗೂ ಬುದ್ಧಿ ಕಲಿಸಿದ್ರೆ ನಾಳೆ ಇಂಡಿಯಾದ ವಿಚಾರಕ್ಕೆ ಬರಲ್ಲ, ಅವರು ಹೆದರ್ತಾರೆ ಅಂತ ಏನ್ ಹೇಳ್ತೀರಿ?
Pakistan ಕ್ಕೆ support ಕೊಡ್ತಾರೆ ಚೀನಾ ಮತ್ತು Turkey. ಇವಾಗ ನಮ್ಮ ಇಂಡಿಯಾ ಸ್ವಲ್ಪ ಇನ್ನೂ ಸ್ಟ್ರಾಂಗಾಗಿ ನಿಂತ್ಕೊಂಡಾಗ ಇವಾಗ ಚೀನಾ ಐಟಮ್ ಎಲ್ಲ ಬರ್ತಾಯಿತ್ತು, ಸ್ವಲ್ಪ ಸ್ಟಾಪ್ ಆಗಿದೆ, ಅವ್ರಿಗೆ ಗೊತ್ತಾಯಿತು ಇಂಡಿಯಾದ ಗತ್ತು ಏನು ಅಂತ ಗೊತ್ತಾಗಿದೆ. ಇವಾಗ ಉದಾಹರಣೆ ಅಂದರೆ ಆಪಲ್, Turkey ಆಪಲ್ ತೊಗೊಂಡು ನಾವು ತೊಗೊಂಡಾಗ ಇವಾಗ ಅಟ್ಲೀಸ್ಟು ನೂರು ಪರ್ಸೆಂಟು ಇಡೀ ಇಂಡಿಯಾಕ್ಕೆ ಬರ್ತಾರೆ. ಡೆಲ್ಲಿ ಆಗಿರ್ಬೋದು, ಈ ಕಡೆ ನಮ್ಮ ಈ ಕ ಇಂಡಿಯಾ ಈ ಭಾಗದಲ್ಲಿ ಕರ್ನಾಟಕ ಇಂಪೋರ್ಟ್ ಜಾಸ್ತಿ ಬರ್ತದೆ ಇಡೀ ರಾಜ್ಯಕ್ಕೆ ಆಗಲಿ, ಯಾವ ರಾಜ್ಯಕ್ಕೆ ಸಂಪೂರ್ಣ ಬರ್ತದೆ.
ಇಂಪೋರ್ಟ್ ಜಾಸ್ತಿ
ಅದು ಅಲ್ಲಿಂದ ಏರ್ಪೋರ್ಟಿಂದ ಅಲ್ಲಿಗೆ ಬರ್ತದೆ. ಆಮೇಲೆ ಸಮುದ್ರ ಆ ಕಡೆ ಕರಾವಳಿ ಭಾಗದಲ್ಲಿ ಸಮುದ್ರ ಮುಖಾಂತರವಾಗಿ ಬರ್ತದೆ. ಇದನ್ನು ನಾವು ಫುಲ್ ಬ್ಯಾನ್ ಮಾಡ್ತಂದ್ರೆ ನೂರಕ್ಕೆ ಇನ್ನೂರು ಪರ್ಸೆಂಟ್ ಹೊಡ್ತಾ ಬರ್ತದೆ ಅವ್ರಿಗೆ. ಹೌದು, ಆಪಲ್ಲೇ ರೈಟ್ ಜಾಸ್ತಿ. ಇಲ್ಲೆಲ್ಲ ಮುನ್ನೂರು ನಾನ್ನೂರು ಐನೂರು ರೂಪಾಯಿ ಕಡಿಮೆ ಮಾಡ್ತಾರೆ. ಅಲ್ಲಿ ಅದೇ ನೂರೈವತ್ತು ಇನ್ನೂರು ರೂಪಾಯಿ ಕೆ ಜಿ ಅಲ್ಲಿ ಆ ಭಾಗಕ್ಕೆ. ಮಧ್ಯವರ್ತಿರು ಒಂದು ನೂರು ರೂಪಾಯಿ. ಈ ಮಧ್ಯವರ್ತಿರು ಏನು ಮಾಡ್ತಾರೆ, ಅದನ್ನು ನಮ್ಮ ಜನರು ಎಷ್ಟು ಮುಟ್ಟಾಳರು ನೋಡಿ, ಅದಕ್ಕೆ ಕಲಾ ಕೊಡ್ತಾರೆ. ನಮ್ಮದು ನಿಜವಾದ ಆಪಲ್, ಕಾಶ್ಮೀರ ಆಪಲ್ ನಿಜವಾದ ಆಪಲ್ ಟೇಸ್ಟ್ ಬರ್ತದೆ. ಅದು ಕೆಂಪು ಕಾಣುತ್ತೆ. ಈ ಅಪ್ಸಿಲ್ಗಳು ಏನು ಮಾಡ್ತಾರೆ, ಅದು ಕೆಂಪು ಇದ್ದಾಗ ಏನೋ ಅದು ಅದ್ರಲ್ಲಿ ಟೇಸ್ಟ್ ಇದೆ ಅಂತ ಬರ್ತದೆ. ಅದು ಟೇಸ್ಟ್ ಏನಿಲ್ಲ, ಬರೀ ನೀರು ಅಂಶ ಅಷ್ಟೇ ಅದು. ಈ ಜನ ಹೆಂಗೆ ಮುಟ್ಟಾಳರಾಗ್ತಾರೆ ಅಂದರೆ ತಿನ್ನೋ ಗ್ರಾಹಕರು Turkey ಆಪಲ್ಲು ಇವತ್ತು ರೈಟ್ ಆ ಕಾರಣ ಇದೆ, ಐನೂರು ಆರುನೂರು ರೂಪಾಯಿ ಜನ ಅದೇ ತಿಂತಾರೆ. ಸ್ವಲ್ಪ ಮೆತ್ತಗಿರ್ತದೆ, ಇದಾದ್ರೆ ಗಟ್ಟಿ ಇರ್ತದೆ. ನಮ್ಮ ಕಾಶ್ಮೀರ ಆಪಲ್ ಸ್ವಲ್ಪ ಗಟ್ಟಿ ಇರುತ್ತೆ.
ಜನಕ್ಕೆ ಎಷ್ಟು ಹೇಳಿದ್ರು ಅರ್ಥ ಆಗ್ತಿಲ್ಲ. ಏನ್ ವಿಚಾರ ಅಂದ್ರೆ ನಮ್ಮ ನೇಚರಿಗೆ ಏನ್ ಬೇಕು ಅದನ್ನ ನಮ್ಮಲ್ಲಿರುವಂತಹ ಹಣ್ಣುಗಳು ಒದಗಿಸುತ್ತೆ. ಅವ್ರ ವೆದರಿಗೆ ಅವ್ರ ಫ್ರೂಟ್ಸ್, ನಾನು ಫ್ರೂಟ್ಸ್ ಸರಿ ಇಲ್ಲ ಅಂತ ಹೇಳ್ತಲ್ಲ, ಅವ್ರ ವೆದರಿಗೆ support ಆಗಿದೆ.
ಹೌದು ಹೌದು. ಆದ್ರಿಂದ ಏನಾಗಿದೆ, ನಾವು ಇವಾಗ ನಮ್ಮ ನಮ್ಮ ಬೀದಿ ಬದಿ ವ್ಯಾಪಾರಿಗಳು ಇವತ್ತು ತೊಂಬತ್ತು ಪರ್ಸೆಂಟ್ ಖರೀದಿ ಮಾಡ್ತಾರೆ ಆಪಲ್ಗಳನ್ನ, ಕಾಶ್ಮೀರ ಆಪಲ್ ಅದು Turkey ಆಪಲ್. ಈ ಜನ ಏನು ಮಾಡ್ತಾರೆ, Turkey ಆಪಲ್ನೇ ಜಾಸ್ತಿ ತಗೋತಾರೆ. ಯಾ ನನಗೆ ಇದು ನೂರೈವತ್ತು ರೂಪಾಯಿ ಅಂದರೆ ಇದು ಮುಟ್ಟೋದೇ ಇಲ್ಲ, ನಮ್ಮ ಕಾಶ್ಮೀರ ಆಪಲ್ ಮುಟ್ಟೋದಿಲ್ಲ. ಅದೇ ಆದ್ರೆ ಇನ್ನೂರೈವತ್ತು ಅದು ಕೊಡಪ್ಪ ಅಂತಾರೆ. ಯಾಕೆಂದ್ರೆ ಅದು ಒಂದು ಸ್ವಲ್ಪ ಅಟ್ರಾಕ್ಷನ್ ಕಾಣುತ್ತೆ, ಒಂದು ಸ್ವಲ್ಪ ಇದಾಗಿ ಕಾಣುತ್ತೆ. ಈ ಜನ ಎಂಥ ಅಪ್ಸೆಲ್ಗಳಿದ್ದಾರೆ ನೋಡಿ, ಯಾವ ರೀತಿ ನಮ್ಮ ಇಂಡಿಯಾದ ಖರೀದಿ ಮಾಡೋದಿಲ್ಲ, ಬೇರೆ ದೇಶಕ್ಕೆ ಖರೀದಿ ಮಾಡ್ತಾರೆ. ಆಮೇಲೆ ಬಟ್ಟೆಗಳಾಗ್ಬೋದು, ಚೈನಾ ಐಟಮ್ಗಳಾಗಿರ್ಬೋದು, ಇವೆಲ್ಲ ಇದೆಯಲ್ಲ ನೋಡಿ. ಈ ಫುಟ್ಪಾತಲ್ಲಿ ಯಾವುದೇ ಒಂದು ಈ ಮನೆಯಲ್ಲಿ ಸೋಕೇಶಲ್ಲಿ ಇಡೋದಾಗಲಿ, ಗೊಂಬೆ ಆಗಲಿ, ಎಲ್ಲ ಚೈನಾ ಐಟಮ್ಗಳು ಖರೀದಿ ಮಾಡ್ತಾರೆ. ಅದನ್ನು ಮುಂದಿ ಮುಂದಿನ ಸರ್ಕಾರ ಆಗಿರು ಈಗಿನ ಸರ್ಕಾರದಲ್ಲಿ ಸ್ವಲ್ಪ ಬ್ರೇಕ್ ಮಾಡಿದೆ. ಸ್ವಲ್ಪ ಇಂಡಿಯಾದಲ್ಲಿ ಇವಾಗ ಇತ್ತೀಚೆಗೆ ಖರೀದಿ ಮಾಡ್ತಾರೆ, ಫ್ಯಾಕ್ಟ್ರಿಗಳು ಉತ್ಪಾದನೆ ಆಗುತ್ತೆ. ಇಲ್ಲಿ ಗ್ರಾಹಕರಿಗೆ, ಇಲ್ಲಿ ರೈತರಿಗೆ, ಇಲ್ಲಿ ಜನಸಂಖ್ಯೆಗೆ ನಮ್ಗೆ ಹೊರಕೋ ತಗೊಂಡಾಗ ನಮ್ಮ ದೇಶದ ಜನಸಂಖ್ಯೆ ದುಡ್ಡು ನಮ್ಮ ಜನಸಂಖ್ಯೆ ನಾವು ಉತ್ಪತ್ತಿ ಆಗುತ್ತೆ. ಇದನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ, Turkey ಆಪಲ್ಗಳನ್ನು ಗ್ರಾಹಕರು ತಿನ್ನೋದು ಬಿಡಿ.
ಒಂದು ಅನ್ನ ಅನ್ನ ತಿಂತಿರಲ್ಲ ಗ್ರಾಹಕರು, ಆ Turkey ಆಪಲ್ ತಿಂತಿರಲ್ಲ, ಫಸ್ಟ್ ಯೋಚನೆ ಮಾಡಿ ತಗೊಳ್ಳಿ. ಯಾಕೆ ಹೇಳ್ತೀರ, ಅಲ್ಲಿ ಖರೀದಿ ಮಾಡಿ ನಮ್ಮ ದುಡ್ಡು ನಾವು ಅಲ್ಲೇ ಕೊಟ್ಟಾಗತ್ತೆ, ಅವ್ರಿಗೆ ಕೊಟ್ಬಿಟ್ಟು ಹಾಂ
ಸ್ವಲ್ಪ ಗಟ್ಟಿಯಾಗಿ ಹೇಳಿ ಸರ್ ನಿಮ್ಮ ಮುಖಾಂತರ. ಓಕೆ, ನಾ ಈಗ ನಿಮ್ಮ ಹತ್ರ ನಾನು ಎಲ್ಲದನ್ನೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ನಾನು ಬೇರೆದೇ ಹೇಳಿ ಅನ್ನೋಕ್ಕಲ್ಲ. ಈ ಡ್ರೈ ಫ್ರೂಟ್ಸು ಆ್ಯಪಲ್ ಅಂತ ಬಂದಾಗ ನಿಮ್ಮ ವ್ಯಾಪ್ತಿಗೆ ಬರುತ್ತೆ, ನಿಮಗೆ ಗೊತ್ತಿರುತ್ತೆ ಎಕ್ಸ್ಪೋರ್ಟ್ ಇಂಪೋರ್ಟ್ ಹೆಂಗಾಗುತ್ತೆ ಅಂತ.
ಹೌದು ಹೌದು ಹೌದು
ಗಟ್ಟಿಯಾಗಿ ಹೇಳಿ, ನಮ್ಮ ದೇಶದ ಆ್ಯಪಲ್ ಎಷ್ಟು ಬೆಲೆ ಬಾಳುತ್ತೆ ಅಂದರೆ ಆರೋಗ್ಯವಾಗಿ ಎಷ್ಟಿರುತ್ತೆ, ನಾವು ಎಲ್ಲಿ ಮಂಕು ಬುದ್ಧಿಯನ್ನು ಹರ್ಚ್ಕೊಳ್ತಾ ಇದೀವಿ ನಮಗೆ ನಾವೇ ಅನ್ನೋದನ್ನ ಹೇಳಿ.
ಈ ಹೌದು, ಇದು ನಾನು ನಿಮ್ಮ ಗ್ಯಾರಂಟಿ ಟಿ ವಿ ಚಾನಲ್ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಈ ತಿಂತಾರದು ಬಡವರಲ್ಲ, ದೊಡ್ಡ official A C room, I T B T ಕಂಪ್ನಿಯವರು.
ಹ್ಮ್ ಅಯ್ಯೋ, ಬಡವ್ರಿಗೂ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಸರ್, ತಿನ್ನ ದುಡಿಯೋದೇ ತಿನ್ನಕ್ಕಲ್ವಾ, ಜಾಸ್ತಿ ದುಡ್ಡು ಕೊಟ್ಟರು ಪರವಾಗಿಲ್ಲ ಅದನ್ನೇ ತಗೋಬೇಕು
ಹೌದು, ಅದೇ ತಿನ್ನಬೇಕು ಅಂತಾರೆ.
ಪರವಾಗಿಲ್ಲ, ಅದೇ ತಿನ್ಬೇಕು
ಅನ್ನೋಂಗಾಗ್ಬಿಟ್ಟಿದೆ.
ನಾನು ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿ, ನೀವು ಮುನ್ನೂರ ಅರವತ್ತೈದು ದಿನ ನೀವು ಏನು ನಮ್ಮ ಕುಟುಂಬದಲ್ಲಿ ಐದು ಐವತ್ತು ವರ್ಷ ಬದುಕಬೇಕು, ಅರುವತ್ತು ವರ್ಷ, ನೂರು ವರ್ಷ ಬಾಳಬೇಕು ಅಂತ ಹೇಳ್ತಿರಲ್ಲ.
ಹಾಂ,
ಇವತ್ತು ಒಬ್ಬ ಉಗ್ರಗಾಮಿ ಬಂದು ನಮ್ಮ ಒಬ್ಬ ಭಾರತ ದೇಶದಲ್ಲಿ, ಅವ್ರು ನಾನು ಯಾವ ಜಾತಿ ಅಂತ ಹೇಳಕ್ಕೆ ಹೋಗಲ್ಲ, ಬಂದು ಹೊಡೆಯುವಾಗ ಆ ಕುಟುಂಬಕ್ಕೂ ಹೊಡೆಯುವಾಗಲೂ ಒಂದೇ, ನಮ್ಮ ಕುಟುಂಬಕ್ಕೂ ಹೊಡೆಯೋದು ಒಂದೇ. ನಾವು ಅವ್ರನ್ನೇ ದುಡ್ಡು ಕೊಟ್ಬಿಟ್ಟು ಅವ್ರ ಹತ್ರ ಖರೀದಿ ಮಾಡಿ ನಾವು ನಮ್ಮ ಭಾರತ ದೇಶವನ್ನು ಹಾಳು ಮಾಡ್ಕೋತೀವಲ್ಲ. ನಿಮ್ಮ ಟಿ ವಿ ಚಾನಲ್ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ, ಯಾರೇ ಪ್ರತಿ ಒಬ್ಬ ಗ್ರಾಹಕರಾಗಿರಲಿ, ಈ Turkey ಆಪಲ್ ಆಗಿರ್ಬೋದು ಮತ್ತು ಬೇ ಆ ಔಟ್ ಆಫ್ ಬರ್ತಕ್ಕಂಥ ಕ್ಲಾತ್ಗಳಾಗಿರ್ಬೋದು ಮತ್ತು ಈ ಗೋಡಂಬಿ ದ್ರಾಕ್ಷಿಗಳಾಗಿರ್ಬೋದು, ಖರೀದಿ ಮಾಡೋಕ್ಕೆ ಹೋಗಬಾರ್ದು.
ನಮ್ಮಲ್ಲಿ ಗೋಡಂಬಿ ದ್ರಾಕ್ಷಿ ಸಿಗಲ್ವಾ?
ಸಿಗುತ್ತೆ
ಹಾಂ
ಸಿಗುತ್ತೆ ಸಿಗುತ್ತೆ.
ಅಲ್ಲಿಂದಲೇ ಎಕ್ಸ್ಪೆಂಡ್ ಒಂಥರ ಅವ್ರಿಗೂ ಈ ಒಂದು ಈ ದ್ರಾಕ್ಷಿ ಥರ ಬರ್ತದೆ, ಅದು ಒಂಥರ ಕಪ್ಪು ದ್ರಾಕ್ಷಿ ಬರ್ತದೆ,
ಹಾಂ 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 ಹಾಂ
ದ್ರಾಕ್ಷಿ ಮಹಾರಾಷ್ಟ್ರದಿಂದ
ಹೈ ಕ್ವಾಲಿಟಿ
ಹಾಂ ಹಾಂ ಓಕೆ.
ಮಹಾರಾಷ್ಟ್ರದಿಂದ ದ್ರಾಕ್ಷಿ ಬರುತ್ತೆ. ಗೋಡಂಬಿ ನಮ್ಮಲ್ಲಿ ಬರುತ್ತೆ
ನಮ್ಮ ಗೋವಾದಿಂದ ಎಲ್ಲ ಗೋಡಂಬಿ ಬರುತ್ತಲ್ಲ ಸರ್?
ಬರುತ್ತೆ,
ಬರುತ್ತೆ
ಹಾಂ
ಅಲ್ಲಿ ಬೇರೆ ಇರ್ತದೆ, ಅದು ಕಪ್ಪು ಖರ್ಜೂರ ಥರ ಬರ್ತದೆ,
ಆಮೇಲೆ ಏನಾಗುತ್ತೆ ಇಲ್ಲಿ ಖರ್ಜೂರ ಮೇಡಮ್, ಏನಾಗುತ್ತೆ ಅಂದರೆ ಖರ್ಜೂರ
ಹಾಂ ಹಾಂ ಹಾಂ
ಖರ್ಜೂರ.
ಖರ್ಜೂರಗಳಿದೆಯಲ್ಲ, ಡಿಫ್ರೆಂಟ್ ಆಫ್ ಆನ್ ಖರ್ಜೂರಗಳು
ಹೌದು,
ಹೌದು ಹೌದು ಹೌದು.
ಜಾಸ್ತಿ ಇವೆ.
ಅದರಲ್ಲಿ
ಅದೇನಾಗುತ್ತೆ ಅದು ಎಕ್ಸ್ಪೋರ್ಟ್. ಆಮೇಲೆ ಇನ್ನೊಂದು ಯಾವುದೋ ಅಂಜೂರ ಬರುತ್ತೆ.
ಅಂಜೂರ ಬರ್ತದೆ.
ಅಂಜೂರ ನೀವು ತೋರಿಸ್ತಾ ಇದ್ರಿ, ಅದು
ಹಾಂ,
ಹೌದು,
ಅಬೇಜಾನ್ ಯಾವುದೋ ಅದು ಇದು ಹಾಂ ಅದು
ಅಬೈಜಾನ್ ಕಂಟ್ರಿ, ಹೌದು.
ಹಾಂ ಹೌದು ಹೌದು ಹೌದು,
ಅಂಜೂರ ಅಲ್ಲಿಂದನೇ ಎಕ್ಸ್ಪೋರ್ಟ್ ಆಗೋದು.
ಸಾರಿ, Azerbaijan, ನಿಮ್ಮ ಹೆಸರಲ್ಲಿ ನಾನು
ಅಲ್ಲಿಂದಲೇ ಎಕ್ಸ್ಪೋರ್ಟ್ ಆಗುತ್ತೆ. ಇದೆಲ್ಲ ನಾವು ನಮ್ಮ
Azerbaijan. ಹಾಂ, Azerbaijan.
Azerbaijan ಅಂತ.
ಗ್ರಾಹಕರಾಗಿರ್ಬೋದು, ಮನೆ ಯಾರೇ ನಾವು ಇವತ್ತು ನಾನು ಹೇಳ್ತಿದ್ದೆ ಒಂದು, ಇವತ್ತು ನಾವು ಭಾರತ ದೇಶದಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ, ನಾವು ತಿಂತೀವಲ್ಲ, ನೀವು ನಿಜವಾದಾಗಿದ್ದರೆ ಗ್ರಾಹಕರು ಭಾರತ ದೇಶದ ಪ್ರೇಮಿಗಳಾಗಿದ್ದರೆ ಇದನ್ನು ವಸ್ತುಗಳನ್ನು ಖರೀದಿ ಮಾಡಿ ನಿಲ್ಲಿಸಿ.
ಹಾಂ ಸರ್, ಗ್ರಾಹಕರಿಗೆ ಅಷ್ಟೊಂದು ಐಡಿಯಾ ಇರಲ್ಲ ಸರ್. ನಿಮಗೆ ಒಂದು ನಾನು ಒಂದೊಂದುವರೆ ನಿಮಿಷ ಟೈಮ್ ಕೊಡ್ತೀನಿ, ಆ ಕಡೆಯಿಂದ ಏನು ತಗೊಳ್ತೀವಿ, ನಮ್ಮ ದೇಶದಲ್ಲಿ ಏನು ಸಿಗುತ್ತೆ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ನಾವು ಏನು ತಗೊಳ್ಬೇಕು ಅಂತ ನಿಮಗೆ ಒಂದೊಂದುವರೆ ನಿಮಿಷ ಪೂರ್ತಿ ಟೈಮ್ ಕೊಡ್ತೀನಿ, ಹೇಳಿ ಸರ್.
ಗ್ರಾಹಕರು ಅಂದರೆ ನಾ ಇವಾಗ ಗ್ರಾಹಕರಿಗೆ ಮತ್ತು ನಾನು ಈ ದೊಡ್ಡ ದೊಡ್ಡ I T B T ಕಂಪ್ನಿಯವರಿಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ
Turkey ಆಪಲು, ಖರ್ಜೂರಗಳು ಬರ್ತದೆ, ಕರ್ಪು ಕಪ್ಪುದು ಒಂಥರ ಖರ್ಜೂರ ಬರ್ತದೆ, ಮತ್ತು ದ್ರಾಕ್ಷಿ ಗೋಡಂಬಿಗಳು ಬರ್ತದೆ, ಮತ್ತು ಈ ಚೈನ್ ಐಟಮ್ ಗೋಡೆ ಇವು ಅದೊಂಥರ ಡಿಫ್ರೆಂಟ್ ಬರ್ತದೆ.
ಹ್ಞೂ ಹ್ಞೂ
ಈ ಬೇರೆ ಬೇರೆ ಐಟಮ್ಗಳು ಕಮ್ಮಿ ರೇಟದಲ್ಲಿ ಇವಾಗ ಯಾಕೆ ಅಂದರೆ ಅಮೇರಿಕ ಏನಕ್ಕೆ ಮಾಡ್ತಾ ಹೇಳಿ twenty five percent thirty percent ಡಿಸ್ ಈ ಮಾಲುಗಳನ್ನು ಅವರು ಎಕ್ಸ್ಪಾಂಡ್ ಆಗ್ತಾರೆ, ಅವ್ರಿಗೆ ಇನ್ಕಮ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ನಮ್ಮ ಇಂಡಿಯಾದವರು ಮಾ ಪ್ರಧಾನಮಂತ್ರಿಗಳು ಇದನ್ನು ಬ್ರೇಕ್ ಮಾಡಬೇಕು.
ಹ್ಞೂ
ಅಲ್ಲಿ ಬರ್ತಕ್ಕಂಥ ವಸ್ತುಗಳನ್ನು, ಅಲ್ಲಿ ಬರ್ತಕ್ಕಂಥ ಯಾವುದೇ ತಿನ್ನೋ ಪದಾರ್ಥಗಳಾಗಲಿ, ಇವಾಗ ಹೆಂಗೆ ಅಮೇರಿಕಾ ಡೌನ್ ಇದು ಮಾಡಿದಾರಲ್ಲ,
ಎಲ್ಲ ಗೌರ್ಮೆಂಟ್ ಸ್ಟ್ಯಾಂಡ್ ತಗೊಳ್ಳಿ ಅಂತ ಹೇಳ್ಬಾರ್ದು ಸರ್, ನಮ್ದು ಪರ್ಸನಲ್ ರೆಸ್ಪಾನ್ಸಿಬಿಲಿಟಿ ಅಂತ ಇರ್ಬೇಕು.
ನಮ್ದು ಇವಾಗ ಏನಾಗುತ್ತೆ ಅಂದ್ರೆ ಗೌರ್ ಹಾ ಇಲ್ಲ ಇಲ್ಲ ಇಲ್ಲ
ಓಕೆ, ಈಗ ನಾಲ್ಕು ತರದ್ದು ಸೇಬ್ ಇದೆ, ನಮ್ ದೇಶದ ನಾನು ತಗೊಳ್ತೀನಿ, ದುಡ್ಡು ನನ್ನ ಟ್ಯಾಕ್ಸ್ ಹೋದ್ರೆ ನನ್ನ ದೇಶದವರೇ ತಿನ್ಲಿ ಬಿಡು ಅನ್ನಂಗ್ ಆಗ್ಬೇಕು.
ನಮ್ ನಮ್ಮ ದೇಶದ ನಮ್ಮ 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 ದೇಶದ ನಾವು ಖರೀದಿ ಮಾಡ್ಕೊಳ್ಳೋಣ,
ಅಭಿಮಾನ ಬೆಳಿಬೇಕು. ನೀವು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟು.
ಹ್ಮ್
ಈ ಏನು ನೀವು ಹೇಳ್ತಾ ಇದ್ದೀರಿ ನೋಡಿ, ಈ ಅಭಿಮಾನ ಅಭಿಮಾನ ಪ್ರತಿಯೊಬ್ಬ ಭಾರತೀಯನಲ್ಲಿ ಬರಬೇಕು, ಪ್ರತಿಯೊಬ್ಬರಲ್ಲೂ ಈ ಅಭಿಮಾನ ಬೆಳಿಬೇಕು.
ಭಾರತೀಯರು ಬರಬೇಕು. ಯಾಕೆಂದ್ರೆ ಇದು ಔಟ್ ಆಫ್ ಇವ್ರಿಗೆ ಏಕೆಂದ್ರೆ ಜಿ ಎಸ್ ಟಿ ಉತ್ಪಾದನೆ ಆಗಬೇಕು, ಬೇರೆ ಒಂದು ಸರ್ಕಾರ ಉತ್ಪಾದನೆ ಸರ್ಕಾರಕ್ಕೆ ದುಡ್ಡು ಬರ್ತದೆ, ಉಳ್ಕೊಳ್ಳಿ.
ಹ್ಮ್ ಹ್ಮ್ ನಮ್ ಟ್ಯಾಕ್ಸ್ ನನ್ನ ದೇಶಕ್ಕೆ ಉಳ್ಕೊಳ್ಳಿ ಬಿಡಿ.
ಹೌದು,
ಇವ್ರು ಏನಾಗಿದೆ ಮೇಡಮ್, ಇವಾಗ ಅಲ್ಲಿಂದ ನಾವು ಖರೀದಿ ಮಾಡಬೇಕಾದ್ರೆ ಜಿ ಎಸ್ ಟಿ ಬರ್ತದಲ್ಲ, ಸರ್ಕಾರ ಅಲ್ಲಿಗೆ ಇಂಪ್ಲಿಮೆಂಟ್ ಆಗುತ್ತಲ್ಲ, ಸರ್ಕಾರ ತಡೆ ಹಿಡಿಬೇಕಿದೆ.
ಹ್ಮ್
ಔಟ್ ಆಫ್ ಇಂದ ಬರೋ ಸ್ಟಾಪ್ ಮಾಡ್ತೀವಿ. ಈಗ ಹೆಂಗೆ ಅವರು ಈಗ Turkey ಯಾವ ರೀತಿ boycott ಮಾಡಬೇಕು ಅಂತ ಹೇಳಿದ್ರಲ್ಲ, ಆ ರೀತಿ ನಾವು boycott ಮಾಡಿದಾಗ ನಮಗೆ ಅಲ್ಲಿ ನಮಗೆ ಇಂಪ್ಲಿಮೆಂಟ್ ಆಗುತ್ತೆ. ಆಪಲ್ ತಿಂತಾರೆ, ಇಲ್ಲಿ ಕಾಶ್ಮೀರ ಆಪುಗಳಿದೆ, ದ್ರಾಕ್ಷಿಗಳಿದೆ, ಗೋಡಂಬಿ ಇದೆ, ಒಳ್ಳೆ ನಮಗೆ.
ಹೇಳಿ, ಈಗ ಡ್ರೈ ಫ್ರೂಟ್ಸು ಮತ್ತೆ ಪ್ರಮುಖವಾಗಿ ಆಪಲ್ನ ನಾವು ಆ ಕಡೆಯಿಂದ ತೋರಿಸ್ಕೊಳ್ತಾ ಇದ್ವಿ ಅಲ್ವಾ?
ಹೌದು, ಅದು ಆಪಲ್ ಆಗಿರ್ಬೋದು,
ಅದೇ ರೀತಿ ಗುಣಮಟ್ಟದ ಅಥವಾ ಅದಕ್ಕಿಂತ ಒಳ್ಳೆ ಗುಣಮಟ್ಟದ ಆಪಲ್ನ ನಮ್ಮ ದೇಶದಲ್ಲಿ ನಾವು ನೋಡಕ್ಕಾಗಲ್ವಾ? ಡ್ರೈ ಫ್ರೂಟ್ಸ್ನ ತಗೊಳಕ್ಕಾಗಲ್ವಾ?
ನೋಡ್ಬೋದು. ಕಾಶ್ಮೀರದಲ್ಲಿ ಮೂರು ಥರ ಆಪಲ್ ಇದೆ ಮೇಡಮ್.
ಈ ಫಿಗ್ ಅಂತ ಬರುತ್ತೆ, ಅಂದ್ರೆ ಅಂಜೂರ, ಅಂಜೂರ ಎಲ್ಲ ನಮ್ಮಲ್ಲಿ ಸಿಗಲ್ವಾ?
ಹೌದು ಹೌದು ಸಿಗುತ್ತೆ.
ಹಾ
ನಮ್ಮಲ್ಲಿ ಕಮ್ಮಿ ಸಿಗೋದು ಅಂಜೂರ,
ಅದು ನಮ್ಮ ಮೂರು ಥರ ಆಪಲ್ ಬರುತ್ತೆ,
ಹಾ ಓಕೆ, ಅಲ್ಲಿಂದಾನೆ Turkey ಯಿಂದಾನೇ ಬರೋದ ಅದು?
ನಮ್ಮಲ್ಲಿ ಬೆಳೆಯೋದಿಲ್ಲ ಅದು, ಅದು ಹೊರಗಡೆಯಿಂದನೇ ಬರೋದು ಅಂಜೂರ. ಕ ಕ ಅದರೊಳಗೆ ಡಿಫ್ರೆಂಟ್ ಆಫ್ ಅಂಜೂರ ಒಂದು ಒಂದು ಎರಡು ಮೂರು ಟೈಪ್ ಬರುತ್ತೆ.
ಹ್ಮ್ ಸೀಡ್ಸ್ ಅದ್ರೊಳಗೆ ಜಾಸ್ತಿ ಇದ್ರೆ ಕಾಸ್ಟ್ಲಿ ಅಂತ
ಖರ್ಜೂರ ಖರ್ಜೂರ ನಿಮಗೆ
ಕಾಸ್ಟ್ಲಿ.
ಹೇಳ್ತಾರೆ.
ಖರ್ಜೂರ ನಿಮಗೆ ಒಂದು ಅಯ್ಯೋ ಹೌದು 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 ಎಲ್ಲ ದುಬಾಯಿ,
ಅಯ್ಯೋ, ಟೈಪ್ ಆ ವೆರೈಟಿ ಖರ್ಜೂರಗಳನ್ನ ನೋಡ್ಬಿಟ್ರೆ ಈ ರಂಜಾನ್ ಹಬ್ಬದಲ್ಲೆಲ್ಲ ತರ್ತಾರಲ್ಲ ವೆರೈಟಿ ವೆರೈಟಿ, ತಲೆ
ಹೌದು,
ದುಬಾಯಿ ಇಲ್ಲಿಂದನೇ ಜಾಸ್ತಿ ಬರ್ತಕ್ಕಂಥ.
ಕೆಟ್ಟೋಗ್ಬಿಡುತ್ತೆ ಸರ್ ಅದು, ಯಾವ ಖರ್ಜೂರ ತಗೊಳ್ಳೋದು ಅಂತ ಗೊತ್ತಾಗಲ್ಲ.
ಹೌದೌದು ಸ ಮೇಡಮ್, ಒಂದು
ಇವಾಗ ರೈತರು ಗ್ರಾಹಕರು
ಹಾ
ವರ್ಷ ಒಂದು ಒಂದು ಇನ್ನೂರು ಮುನ್ನೂರು ರೂಪಾಯಿಂದ ಹಿಡಿದು ಸುಮಾರು ಎರಡೂವರೆ ಸಾವಿರ ಮೂರು
ಹ್ಮ್ ಇದೆ
ಎರಡುವರೆ ಸಾವಿರ
ಸಾವಿರ
ಇದೆ ಇದೆ
ಇದೆ
ರೂಪಾಯಿವರೆಗೂ ಇದೆ ಖರ್ಜೂರಗಳು.
ಇದೆ ಹೌದು.
ಗ್ರಾಹಕರು.
ಆ ಖರ್ಜೂರಗಳನ್ನ ನಮ್ಮ ಭಾರತೀಯರು ತಿನ್ನೋದು ನಿಲ್ಲಿಸ್ಬೇಕು, ಅವಾಗ ಅವ್ರಿಗೊಂದು ಪೆಟ್ಟು ಕೊಟ್ಟಂಗೆ ಆಗತ್ತೆ.
ನಾನೇ ಹೌದು,
ಎಸ್ ಎಸ್
ಇವತ್ತು ನಾನು ಹೇಳೋಕ್ಕಿಷ್ಟ ರೈತರು ತುಂಬ ಬೆಳೀತಾರೆ.
ಹ್ಮ್
ನಮ್ಮ ಕಾಶ್ಮೀರದಲ್ಲಿ ಆಪಲ್ಗಳು ರೈತರುಗಳು ಬೆಳೀತಾ ಇದ್ದಾರೆ. ಅದರಲ್ಲಿ ಮೂರು ಥರ ಬರುತ್ತೆ ಆಪಲ್, ಫಸ್ಟು ಸೆಕೆಂಡ್ ಕ್ವಾಲಿಟಿ.
ಹ್ಮ್ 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 ಹಾ
ಈಗ ನಮ್ಮ ಟೊಮೊಟೊದಲ್ಲಿ ಹೆಂಗೆ ಬರ್ತದೆ, ನಾಟಿ ಟೊಮೊಟೊ ಮತ್ತು ಆಪಲ್ ಟೊಮೊಟೊ ಅಂತ ಬರ್ತಲ್ಲ, ಅದೇ ಥರ ಅಲ್ಲಿ ಆಪಲ್ ಮೂರು ಥರ ಬರ್ತದೆ.
ಹ್ಮ್ ಹ್ಮ್
ಅದನ್ನು ಏನು ಮಾಡ್ತಾರೆ, ಅವರನ್ನು ಹಣ್ಣು ಜಾಸ್ತಿ ಆದಾಗ ಅಲ್ಲಿ ಸ್ಟಾಕ್ ಮಾಡ್ತಾರೆ.
ಹ್ಮ್
ಒಂದು ಎಲ್ಲಿ ಫ್ರಿಜ್ಜಲ್ಲಿ ಒಂದು ಇಷ್ಟು ದಿನ ಅಲ್ಲಿ ತಲುಪಿಸ್ಬೇಕು ಯಾವ ದೇಶಕ್ಕೆ ಅಂತ ಮಾಡ್ತಾರೆ.
ಸರಿ ಸರಿ.
ಇದು Turkey ಆಪಲ್ ಇದೆಯಲ್ಲ, ಅವರೆಲ್ಲ ಅಲ್ಲಿ ಒಂದು ಕಲೆ ಕೊಟ್ಟು ಈ ಖರ್ಜೂರ ಅಣ್ಣ ಹೇಳ್ದಂಗೆ ಆ ಥರ ಎಲ್ಲ ಡೈರೆಕ್ಷನ್ ಮಾಡಿ ಈ ನಮ್ಮ ಇಂಡಿಯಾಗೆ ಸಪ್ಲೈ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಮಧ್ಯವರ್ತಿರು ಬ್ರೋಕರ್ಗಳು ಇರ್ತಾರೆ.
ಹ್ಮ್
ಆ ಬ್ರೋಕರ್ ಏನು ಮಾಡ್ತಾರೆ, ಇದೊಂದು ಬಿಸ್ನೆಸ್ ಮಾಡ್ಕೋತಾರೆ.
ಹ್ಮ್ ಹ್ಮ್
ಈ ಬಿಸ್ನೆಸ್ ಮಾಡ್ಕೊಂಡಾಗ ಏನಾಗುತ್ತೆ, ಇಂಡಿಯಾಕ್ಕೆ ಗೊತ್ತಾಗುತ್ತೆ ಎಲ್ಲಿಂದ ಯಾವ್ದು ಖರೀದಿ ಮಾಡುತ್ತೆ. ಅವಾಗ ಏನಾಗುತ್ತೆ, ಈ ಕಾಶ್ಮೀರ ಆಪಲ್ನ ಸ್ಟಾಪ್ ಮಾಡ್ತಾರೆ, ಖರೀದಿ ಮಾಡೋದಿಲ್ಲ. ಏಕೆಂದರೆ ಅವರಿಗೆ ಬಿಸ್ನೆಸ್ ಜಾಸ್ತಿ ಬೇಕು ಇಲ್ಲಿ.
ಸರ್, ಈಗ ನಾನೇ ಅಂಗಡಿ ಅಥವಾ ಎಲ್ಲ ರೋಡಲ್ಲಿ ಹೋಗ್ಬೇಕಾದ್ರೆ ನಮ್ದು ಕಾಶ್ಮೀರದ ಆಪಲ್ನ ನೂರ್ ನೂರ ಇಪ್ಪತ್ತು ರೂಪಾಯಿ ಕೆ ಜಿ ರಾಶಿ ಹಾಕೋಬಿಟ್ಟಿರ್ತಾರೆ.
ಹಾಂ ಹೌದು,
ಇದೇ ನೀವು ಹೇಳಿದ್ರಲ್ಲ Turkey ಆಪಲ್ ಮತ್ತೊಂದು ಹೆಂಗಂದ್ರೆ ಪೂರ್ತಿ ರೆಡ್ ಹೊಳಿತಾ ಇರುತ್ತೆ, ಅದಕ್ಕೊಂದು ಏನೋ ಒಂದು ಕೋಟಿಂಗ್ ಕೊಡ್ತಾರೆ, ಏನೋ ನೆಟ್ಟೆಡ್ ಎಲ್ಲ ಹಾಕಿರ್ತಾರೆ.
ರೆಡ್ ಒಳ್ಳೆ ಕೋಟಿಂಗ್ ಕೊಟ್ಟಿರ್ತಾರೆ. ಹೌದು,
ಅದು ಎಂಥವ್ರಿಗೂ ಕೂಡ ಏ ತಗೊಳ್ಬಿಡ್ಬೇಕಪ್ಪ, ನನ್ನ ಮಕ್ಳಿಗೆ ತಿನ್ನಿಸ್ಬಿಡ್ಬೇಕಪ್ಪ ಅಂತ ಬಂದ್ಬಿಡುತ್ತೆ.
ಹಾಂ, ಅವು ಅದು ಏನಾಗುತ್ತೆ ಅಂದರೆ ನಮ್ ನಮಗೆ ನಮಗೆ ನಾವೇನು ತಿಳ್ಕೊತೀವಿ, ಅದು ಬರೀ ನೀರು ಅಂಶ ಅಷ್ಟೇ, ಟೇಸ್ಟ್ ಬರೋದಿಲ್ಲ.
ಹ್ಮ್ ಹಾ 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 ಮೇಲ್ ತೆಳಕು ಒಳಗ್ ಹುಳುಕು ಅನ್ನಂಗೆ
ನಮ್ದು ಆಪಲ್ ನೋಡಿ ಕಟ್ ಉಳ್ಕೊ, ನಮ್ದು ಆಪಲ್ ನೋಡಿ, ತಿನ್ ನೋಡಿ, ಚಿಕ್ಕ ಆಪಲ್ ಎಷ್ಟು ಟೇಸ್ಟ್ ಆಗಿ ಬರ್ತದೆ, ಸ್ವೀಟ್ ಇರ್ತದೆ. ನಮ್ಮ ನಾನು ಗ್ರಾಹಕರಿಗೆ ಹೇಳ್ತೀನಿ ಮತ್ತು ಬೇರೆ ಬೇರೆ ತಗೊಳ್ಳೋ ಖರೀದಿ ಮಾಡೋಕೆ ಹೇಳ್ತೀನಿ, ಇದನ್ನ Turkey ಆಪಲ್ ಯಾವುದೇ ಕಾರಣಕ್ಕೂ ಭಾರತ ದೇಶದಲ್ಲಿ ಉಪಯೋಗಿಸಬೇಡಿ. ಬಟ್ ಅದರಿಂದ ಏನಾಗುತ್ತೆ, ಸ್ವಲ್ಪ ಎಫೆಕ್ಟ್ ಆದ್ರೆ ನೀವು ಒಂದು ಎರಡು ಮೂರು ದಿನ ಮಡಿಗೆ ಒಳಗಡೆ ಕೊಳತೋಗುತ್ತೆ, ಕೊಳತೋಗುತ್ತೆ. ಆದ್ರೆ ನಮ್ಮ ಆಪಲ್ ಮಡಿಗೆ ಒಂದು ವಾರ ಮಡಿಗೆ ಗಟ್ಟಿ ಇರ್ತದೆ, ಏನು ಕೊಳತೋಗೋದಿಲ್ಲ. ಆದ್ರೆ ದಯಮಾಡಿ ಅಪ್ಸೇಲ್ಗಳೇ ಜಾಸ್ತಿ ತಿನ್ನೋದಿದ್ದು. ಬಡವರು ಮಧ್ಯವರ್ತರು ಕಾರ್ಮಿಕರು ತಿಳೋದಿಲ್ಲ, ನೂರ ಐದು ನೂರೈವತ್ತು ರೂಪಾಯಿ ಫುಟ್ಪಾತಲ್ಲಿ ಹತ್ತಿಗಳಿದ್ರು ಎಲ್ಲ ಅಪ್ಸೇಲ್ಗಳೇ ಜಾಸ್ತಿ. ಈ ಅಪ್ಸೇಲ್ಗಳು ಖರೀದಿ ಮಾಡೋದು ಫಸ್ಟ್ ಸ್ಟಾಪ್ ಮಾಡಿ, ನಮ್ಗೆ ಆ Turkey ಆಪಲ್ ಸ್ಟಾಪ್ ಮಾಡಿದ್ರೆ ನಮ್ಮ ಇಂಡಿಗೆ ಎಷ್ಟು ಲಾಭ ಆಗುತ್ತೆ, ಅವ್ರಿಗೆ ದುಡ್ಡು ಅಲ್ಲಿ ಬ್ರೇಕ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಫಸ್ಟ್ ಏನು ಗೊತ್ತಾ, ಬೇಸಿಕ್ ಪಾಯಿಂಟ್ ಏನಂದರೆ, ನಮ್ಮ ಕೈಯಲ್ಲಿರೋ ವಸ್ತುಗಿಂತ ಬೇರೆಯವ್ರ ಕೈಯಲ್ಲಿರೋ ವಸ್ತು ಮೇಲೆ ಹ್ಯೂಮನ್ ಟೆಂಡೆನ್ಸಿ ಅದು ಏನಾಗಿದೆ, ಅದರ ಮೇಲೆ ಆಸೆ ಜಾಸ್ತಿ. ನಮ್ಮಲ್ಲಿ ಏನಿದೆ ಈಗ, ಯಾವತ್ತೂ ಈ ಥರ ನಮ್ಮಲ್ಲಿರೋದಕ್ಕೆ ವ್ಯಾಲ್ಯೂ ಇಲ್ಲ, ಪಕ್ಕದಲ್ಲಿರೋರದೇ ವ್ಯಾಲ್ಯೂ, ಅದು ಅಟ್ರಾಕ್ಷನ್ ಜಾಸ್ತಿ. ಸೊ ಅದರಿಂದ ಹಾಂ ಹಾಂ ಅದೇ ಅಷ್ಟೇ, ಇನ್ನೇನಿಲ್ಲ.
ಮದ್ದಲ್ಲ ಅಂತಾರಲ್ಲ, ಓಕೆ ಓಕೆ ಇನ್ನು ಯಾವ್ಯಾವ ರೀತಿಯ ನಿರ್ಧಾರಗಳನ್ನ ಜನಸಾಮಾನ್ಯರು ತಗೊಳ್ಬೋದು ಅಂತ ಅನ್ಸುತ್ತೆ ನಿಮ್ಗಳಿಗೆ? ಈಗ ಅಂದ್ರೆ ಜನಸಾಮಾನ್ಯರು ತಗೊಂಡು ಆ ದೇಶಕ್ಕೆ ಪೆಟ್ಟನ್ನ, ನಾನು ಹೇಳ್ತೀನಲ್ಲ, ಎಲ್ಲದಕ್ಕೂ ಸರ್ಕಾರನೇ ಬರಬೇಕು, ನೀವು ಅದನ್ನ ತಗೊಳ್ಬೇಡಿ, ಇಲ್ಲಿಗೆ ಹೋಗ್ಬಿಡಿ ಅಂತ ಹೇಳ್ಬಾರ್ದು ಸರ್. ಸೆಲ್ಫ್ ಆಗಿ ನಾವು ಕೆಲವೊಂದು ನಿರ್ಧಾರಗಳನ್ನ ತಗೊಳ್ಬೇಕಾಗುತ್ತೆ. ನಿಮ್ಗೆ ಏನೇನು ಅನ್ಸುತ್ತೆ? ಓಕೆ, ನೀವು ಹೇಳಿದ್ರಿ
ನಮಗೆ ಒಂದು ಗಾತ್ರ ನಮ್ಮ ನಮ್ಮ ಬೀದಿ ಬದಿ ವ್ಯಾಪಾರದಲ್ಲಿ ಇವತ್ತು ಭಾರತ ದೇಶದಲ್ಲಿ ಸುಮಾರು ಎರಡೂವರೆ ಕೋಟಿ ಜನಸಂಖ್ಯೆ ಇದೆ. ಈಗಾಗಲೇ ಇಂಡಿಯಾದಲ್ಲಿ ನಾವು ಅರವತ್ತೆಂಟು ಲಕ್ಷ ಜನ ನೋಂದಾವಣೆ ಆಗಿದೆ. ಅಸಂಘಟಿತ ಕಾರ್ಮಿಕ ವರ್ಗ ಇದೆಯಲ್ಲ, ನೂರ ನಲವತ್ತು ಫಸ್ಟ್ ವರ್ಗ ನಮ್ಮದೇ ಇರೋದು. ಆ ಬೀದಿ ಬದಿ ವ್ಯಾಪಾರಿಗಳು ಜಾಸ್ತಿ ವಹಿವಾಟು ಆಗ್ತಾ ಇರೋದು, ಟ್ಯಾಕ್ಸ್ ಆಗ್ತಾ ಇರೋದು, ಸರ್ಕಾರಕ್ಕೆ ಆಗಲಿ ಟ್ಯಾಕ್ಸ್ ಹೋಗ್ತಾ ಇರೋದು. ಅದಕ್ಕೆ ಮತ್ತೆ ಪ್ರಧಾನಿ ನರೇಂದ್ರ ಮೋದಿಯವರು ಪಿ ಎಂ ಸ್ವನಿಧಿಯಲ್ಲಿ ಇವರೆಲ್ಲ ನೋಂದಾಯಿಸ್ಕೋಬೇಕು ಅನ್ನತಕ್ಕಂಥದ್ದನ್ನು ಹೇಳಿ ಜಾಸ್ತಿ ಸವಲತ್ತುಗಳು ಬೀದಿ ಬದಿ ವ್ಯಾಪಾರಿಗಳಿಗೆ ಕೊಡ್ತಾ ಇರ್ತಕ್ಕಂಥದ್ದು. ಯಾಕೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವರು ಇವತ್ತು ವೃತ್ತಿ ಸಿಗ್ತಾ ಇಲ್ಲ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ವರ್ಕ್ ಸಿಗ್ತಾ ಇಲ್ಲ. ಇವತ್ತು ಯಾರು ಯಾರು ದೊಡ್ಡ ಅಪ್ಸೆಲ್ಗಳಾಗಲಿ ಮತ್ತೊಂದಲ್ಲಿ ಬೀದಿ ಬದಿ ವ್ಯಾಪಾರಿಗಳು ಬರ್ತಾ ಇದ್ದಾರೆ. ಯಾಕೆಂದರೆ ಇನ್ಕಮ್ ಟ್ಯಾಕ್ಸ್ ಜಾಸ್ತಿ ಹೋಗ್ತಾ ಇದೆ. ಇವಾಗ Turkey ಆಪಲ್ ಒಂದು ಕೆ ಜಿ ತರಬೇಕು ಅಂದ್ರೆ ನೂರೈವತ್ತು ರೂಪಾಯಿ ಬಂಡವಾಳ ಬೇಕು, ಸಿಂಪಲ್, ನಾವು ಅಲ್ಲಿಂದ ತರಬೇಕಾದ್ರೆ. ಆದರೆ ಇವತ್ತು ಹೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮ ಬೀದಿ ಬದಿ ವ್ಯಾಪಾರಿಗಳು ಭಾರತ ದೇಶದಾಗಲಿ ಇವತ್ತು ನಮ್ಮದು National Asso Street Vendors of India ಅಂತ ಇದೆ, ಅದು ಸಂಸ್ಥಾಪಕರು ಇಡೀ ಇಂಟರ್ನ್ಯಾಷನಲ್ ಅವರು ಅರವಿಂದ್ ಸಿಂಗ್ ಜಿ ಅಂತ. ಈ ಇದಕ್ಕೆ ಇದ್ರ ಬಗ್ಗೆ ಮೋದಿಯವರ ಹತ್ರ ಆಗಿರ್ಬೋದು ಮತ್ತು ಹರ್ದೀಪ್ ಸಿಂಗ್ ಪುರಿ ಆಗಿರ್ಬೋದು, ಇದ್ರ ಬಗ್ಗೆ ಚರ್ಚೆಗಳು ಆಗಿದೆ ನಮ್ಮ ಡೆಲ್ಲಿಲಿ ಕೂತ್ಕೊಂಡು ಯಾವ ರೀತಿ ಹೆಂಗೆ ಹೆಂಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನತಕ್ಕಂಥದ್ದನ್ನು. ಇವತ್ತು ನಾವು ಭಾರತ ದೇಶದಲ್ಲಿ ಆಪಲ್ಗಳನ್ನ ಸ್ಟಾಪ್ ಮಾಡ್ತು ಅಂದರೆ ಅವರು ಸುಮಾರು ನೂರಕ್ಕೆ ನೂರು ಪರ್ಸೆಂಟ್ ಹೊಡ್ತಾ ಬರ್ತದೆ.
ನೀವುಗಳೆಲ್ಲ ಅವೇರ್ನೆಸ್ ಮೂಡಿಸ್ಬೇಕು ಸರ್. ನಿಮಗೆಲ್ಲ ಈ ತರಕಾರಿ ಹಣ್ಣು ವಿಚಾರದಲ್ಲಿ ಎ ಪಿ ಎಂ ಸಿಲೆಲ್ಲ ಬೆಳಗೆದ್ದಿರ್ತೀರಿ, ನಿಮ್ಗೆ ಗೊತ್ತಿರುತ್ತೆ. ನೀವು ಬರೀ ಇಲ್ಲೇ ಹೇಳಬಾರ್ದು, ನೀವು ಸೋಷಿಯಲ್ ಮೀಡಿಯಾ ಅನ್ನೋದು ನಾನು ಹೇಳ್ತೀನಲ್ಲ, ವೆಪನ್ ತರ ಬಳಸ್ಕೋಬಹುದು. ಈಗ ನಮ್ಮ ಪರವಾಗೂ ಬಳಸ್ಕೋಬಹುದು, ನಮ್ಗೆ ಬೇಡ ಅನ್ನೋದಕ್ಕೆ ನಾವು ವೆಪನ್ ತರನು ಬಳಸ್ಕೋಬಹುದು.
ಈಗ ಅವೇರ್ನೆಸ್ ಏನಾಗುತ್ತೆ ಅಂದ್ರೆ, ಕೆಲವೊಂದು ಸಂದರ್ಭಗಳಲ್ಲಿ ನೀವೇನೇ ಹೇಳಿದ್ರು ಕೆಲವರು ಅಲ್ಲಲ್ಲ, ಇನ್ನೊಂದು ಏನಾಗುತ್ತೆ, ಇವಾಗ ಖರ್ಜೂರ ನೀವು ತಗೋಬೇಡಿ ಅಂತ ಹೇಳಿ ತಗೊಳ್ಳದೆ ಇರ್ತಾರೋ, ನಮ್ದು ಮುನ್ನೂರ ಐವತ್ತು ರೂಪಾಯಿ ಖರ್ಜೂರ, ನೀವು ಬೊಂಬಾಟ್ ಖರ್ಜೂರ ಕೆಜಿ ಮುನ್ನೂರ ಐವತ್ತು ಹೆಂಗಿರುತ್ತೆ ಗೊತ್ತಾ ಖರ್ಜೂರ?
ಅಷ್ಟು ಸ್ವೀಟ್ ಸಿರಪ್ ಎಲ್ಲ ಅದ್ದಿರ್ತಾರೆ ಅಂತಾರೆ.
ಇಲ್ಲ ಇಲ್ಲ, ಅದೆಲ್ಲ ಸುಳ್ಳು ಮೇಡಮ್, ಅದೆಲ್ಲ ಇಲ್ಲ. ನಮ್ಮಲ್ಲಿ ಒಂದು ಖರ್ಜೂರ ಬರುತ್ತೆ, ನಮ್ಮ ಖರ್ಜೂರನೇ ಮುನ್ನೂರ ಐವತ್ತು ರೂಪಾಯಿ ಖರ್ಜೂರ ಬ್ಯೂಟಿಫುಲ್ ಆಗಿರುತ್ತೆ. ನೀವು ಅದನ್ನೇ ಮೂರ್ ಸಾವಿರ ಕೊಟ್ಟು ತಿಂತಾರೆ ಜನ.
ಅದು ದಪ್ಪ ಇರುತ್ತೆ. ಇವಾಗ ದುಬೈ ಖರ್ಜೂರ ದುಬೈಯಿಂದ ಬರುತ್ತೆ ಒಂದು ಎರಡು ಮೂರು ಕ ನಾಲ್ಕೈದು ಖರ್ಜೂರ, ಆಮೇಲೆ
ಮೇಡಮ್, ಇದು ಅವೇರ್ನೆಸ್ ಮೂಡಿಸ್ಬೇಕಾದ್ರೆ
ಹಾ,
ಕೆಲವೊಂದು ಇದರಿಂದ ಬರುತ್ತೆ. ಅವೆಲ್ಲ ಖರ್ಜೂರ ದಪ್ಪ ಇರುತ್ತೆ, ಆಮೇಲೆ ಉದ್ದ ಇರುತ್ತೆ ಅಂದ್ಬಿಟ್ಟು ಅದು ಸ್ವಲ್ಪ ನೀಟಾಗಿರುತ್ತೆ ಅಂದ್ಬಿಟ್ಟು ಅದನ್ನೇ ಕೊಟ್ಟು ತಿಂತಾರೆ ಜನ.
ಚೆನ್ನಾಗಿ ರೆಡಿ ಮಾಡಿರ್ತಾರೆ. ಓಕೆ, ಹಾ ಹಾ ಹಾ,
ಈ ಬಾಣಂತಿಯರಿಗೆ ಮತ್ತು ಈ ಈ ವಯಸ್ಸಾದವ್ರಿಗೆ ಮತ್ತು ಈ ಡ್ರೈ ಫ್ರೂಟ್ಸ್ಗೆ ಅಡಿಕ್ಟ್ ಆಗಿರ್ತಾರಲ್ಲ, ಅವ್ರಿಗೇನಾಗುತ್ತೆ ಅಂದರೆ ನಿಮಗೆ ನೋಡೋಕೆ ಶೋ ಇರಬೇಕು, ಪದಾರ್ಥ ಹೆಂಗಾರ ಇರಲಿ, ಶೋ ಇದ್ದರೆ ಹೆಂಗಾರ ತಿಂತಾರೆ ಜನ.
ಹೌದು, ಹಾಂ, ಗುಣಮಟ್ಟ ಹೆಂಗಾದ್ರೂ ಇರಲಿ ಅಂತ, ಹಾ, ನೋಡಕ್ ಚೆನ್ನಾಗಿರ್ಬೇಕು ಅಂತ.
ಹಾಂ, ಹೆಂಗಾರ ಇರಲಿ ಶೋ ಇದ್ದರೆ ಜನ ಹೆಂಗಾರ ತಿಂತಾರೆ, ಶೋ ಇರಬೇಕು ಒಟ್ಟಿನಲ್ಲಿ ಜನಗಳಿಗೆ.
ನಮ್ಮ ನಮ್ಮ ಭಾರತ ದೇಶದಲ್ಲಿ ಮೇಡಮ್ ಅವೇರ್ನೆಸ್ ಮೂಡಿಸ್ಬೇಕು.
ಹಾ
ನಾವು ನೀವು ಸೋಷಿಯಲ್ ಮೀಡಿಯಲ್ಲಿ ಮಾಡಬೇಕು ಅಂದರೆ ಅದೇ ರಜನಿಕಾಂತ್ ಮುಂದೆ ಬರಲಿ, ಅಮಿತಾಬ್ ಬಚ್ಚನ್ ಮುಂದೆ ಬರಲಿ, ಮತ್ತು ಸ ಇವರು ನಮ್ಮ ಶಿವರಾಜ್ ಕುಮಾರ್ ಮುಂದೆ ಬರಲಿ, ಈ ಥರ ದೊಡ್ಡ ದೊಡ್ಡ ನಾಯಕರು ಬಂದು ಒಂದು ಅಡ್ವರ್ಟೈಸ್ಮೆಂಟ್ ಮಾಡಲಿ.
ಹಾ, ಅಯ್ಯೋ, ಬೆಳಗ್ಗೆಯಿಂದ ಹತ್ತು ಗಂಟೆಯಿಂದ ಅದನ್ನೇ ಬಡ್ಕೊಳ್ತಾ ಇದ್ದೀನಿ ಸರ್ ನಾನು.
ಇದನ್ನು ಮಾಡಿದಾಗ ಏನಾಗುತ್ತೆ ಅಂದರೆ, ಹಾಂ ಇದು ಏನು ಮಾಡ್ತು ಅಂದರೆ ಯಾವುದೇ ಕಾರಣಕ್ಕೂ
ನಾನು ಯಾವುದೋ ಡ್ರೈ ಫ್ರೂಟ್ಸ್ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಕೊಡಿ ಅಂತ ಹೇಳ್ತಾ ಇಲ್ಲ. Turkey ಅಂತನೋ ಅಥವಾ ಇಂಥ ದೇಶಗಳು ಅಂತ ಬಂದಾಗ ಒಬ್ರು ಒಂದು ಹತ್ತು ಸೆಕೆಂಡ್ ವಿಡಿಯೋ ಹಾಕಿದ್ರು ಸಾಕು ಸರ್, ಅಷ್ಟು ಟೈಮ್ ಇಲ್ವಾ ಸರ್?
ಇದನ್ನ ಮೇಡಮ್, ಇದು ಟೈಮ್ ಇದೆ, ಟೈ
ಹಂಗಂದ್ರೆ ನಮ್ಮ ಲೀಡರ್ಸ್ಗಳಿಗೆ, ನಮ್ಮ ನಾಯಕ ಸಾರಿ ನಮ್ಮ ಹೀರೋಗಳಿಗೆ, ಹೀರೋಯಿನ್ಗಳಿಗೆ ಅಷ್ಟು ಟೈಮ್ ಇಲ್ವಾ?
ಮಾಡಬೇಕು
ಟೈ ಟೈಮ್
ಹಾ,
ಅದನ್ನೇ.
ಇದೆ. ಯಾಕೆ
ಅಲ್ಲ, ಟೈಮ್ ಇದೆ, ಬೇಜವಾಬ್ದಾರಿ ಮಾಡಕ್ಕೆ ಏನು ಇವಾಗ
ಮಾಡಕ್ಕೆ ಅವ್ರಿಗೆ
ಏನ್
ಮಾಡಲ್ಲ.
ಏನಪ್ಪ ಅಂದರೆ ನಮ್ಮ ಮೇಲೆ ಏನು ಬರುತ್ತೆ,
ಪ್ರಯೋಜನ ಅದರಿಂದ ಅಂತ?
ಅಲ್ಲ, ಏನು ಪ್ರಯೋಜನ? ಏನೋ ದುಡ್ಡು ಬರುತ್ತಾ ಅದರಿಂದ?
ನಮ್ಮ ಮೇಲೆ ಅಪರಾಧ ಏನು ಬರುತ್ತೆ,
ಕಾಸು ಬರುತ್ತಾ ಅವ್ರಿಗೆ?
ಇಂಟರ್ನ್ಯಾಷನಲ್ ಬ್ರ್ಯಾಂಡಿಂಗ್ ಹೋಗ್ಬಿಡುತ್ತೇನೋ ಆತಂಕನಾ?
ಆ ಅದು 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 ಅಷ್ಟೇ
ಅಲ್ಲಲ್ಲ, ದುಡ್ಡು ಬರುತ್ತಾ?
ಮಹಾರಾಷ್ಟ್ರದಲ್ಲೆಲ್ಲ ಅಲ್ಲಿನ ಹೀರೋ ಹೀರೋಯಿನ್ಗಳಿಗೆ ಹೆಂಗೆ ಟ್ರಾಲ್ ಮಾಡ್ತಾ ಇದ್ದಾರೆ ಗೊತ್ತಾ?
ಅಷ್ಟೇ.
ಏನ್ ಬಿಲ ಸೇರ್ಕೊಂಡಿದ್ದೀರಾ ನೀವೆಲ್ಲ ಅಂತ ನಿನ್ನೆ ತಾನೇ ಒಂದು ಪೋಸ್ಟ್ ನೋಡ್ತಾ ಇದ್ದೆ ನಾನು.
ಹೌದೌದೌದು, ಬಾ
ಸೆಲೆಬ್ರಿಟೀಸ್ಗಳಿಗೆ ಕ್ಯಾಕರ್ಸ್ ಮಕಕ್ ಥೂ ಅಂತ ಉಗಿತಾ ಇದ್ದಾರೆ.
ಉಗಿತಾ ಇದ್ದಾರೆ
ಆದ್ರೆ ಅವ್ರು ಅದಕ್ಕೆ ಏನ್ ಹೇಳ್ತಾರೆ ಅವರು, ಅವ್ರಿಗೆ ಆಗ್ಬೇಕಾಗಿರೋದೇ ಬಿಡಿ. ನಾನು ಹೇಳ್ತಿರೋದು ದೇಶ ಅಂತ ಬಂದಾಗ ಒಬ್ಬನೇ ಒಬ್ರು ಹೊರಗೆ ಬರಲ್ವಲ್ಲ ನೀವುಗಳು ಅಂತ. ಹಾಗೆ ನಾವು ಯಾಕೆ ಎಲ್ಲದಕ್ಕೂ ಡಾಕ್ಟರ್ ರಾಜ್ಕುಮಾರ್ ಸರ್ನೇ ನೆನಪಿಸ್ಕೊಂಡು ಹೋಗ್ಬೇಕು, ಗೋಕಾಕ್ ಚಳುವಳಿ ಅಂತಾನೆ ಹೋಗ್ಬೇಕು ಅಂತದ್ ಯಾವ್ದಾಯ್ತಪ್ಪ ಅವ್ರು ಹೋದ್ಮೇಲೆ?
ಅಂದರೆ ಅವರು ಎಲ್ಲದಕ್ಕೂ ಆ ಥರ ಬಂದ ಇದು ಪ್ರಾಬ್ಲಮ್ ಬಂದಾಗ ಮುಂದೆ ಬರ್ತಾಯಿದ್ರು.
ಹ್ಮ್ ಹ್ಮ್
ಆಮೇಲೆ ನೀವು ಕೇಳಿದ್ರಲ್ಲ ಏನು ಫೈನಲ್ ಏನು ಮಾಡಬೇಕು ಅಂತ, ಸಿ ಇಂಪೋರ್ಟ್ ಎಕ್ಸ್ಪೋರ್ಟ್ ಎರಡೂ ಇಂಪಾರ್ಟೆಂಟು ಇಂಡಿಯಾಗೆ, ಇಂಪೋರ್ಟು ಎಕ್ಸ್ಪೋರ್ಟು.
ಹ್ಮ್
ನಮ್ಮಲ್ಲಿ ಯಾರು ನಮ್ಮ ಈಗ Turkey, Azerbaijan, ಚೀನಾ ಈ ಥರ ಇದೆಲ್ಲ, ಇಂಥವ್ರ ಹತ್ರ ಎಕ್ಸ್ಪೋರ್ಟು ಬೇಡ, ಇಂಪೋರ್ಟು ಬೇಡ.
ಹ್ಮ್ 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 ಹ್ಮ್
ನಂಬರ್ ಒನ್, ನಮಗೆ ಯಾರು ಅಸ ಅಸಹಕಾರ ಕೊಡ್ತಾರೆ, ನಮ್ಮನ್ನು ಎಗನೆಸ್ಟ್ ಆಗಿ ಮಾಡ್ತಾರೆ, ನಾವು ಅದೇ ಥರ ಬಿಸ್ನೆಸ್ಸಲ್ಲಿ ಹೊಡಿಬೇಕು.
ನಾವು ಅವ್ರಿಗೆ ಅದನ್ನೇ ಮಾಡೋಣ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನೊಂದೇನಾಗಿದೆ ಅಂದರೆ ಟೂರಿಸಮ್ ಸ್ಟಾಪ್ ಆಗಬೇಕು, powerful ಟೂಲು.
ಹ್ಮ್ Tourism is a powerful tools ಅಲ್ಲ ಅದು. ಹಾಂ,
ಯಾಕೆಂದರೆ ಮಾಲ್ದೀವ್ಸ್ಗೆ ಎಫೆಕ್ಟ್ ಆಯ್ತಲ್ಲ, ಆಮೇಲೆ ಅವನೇ ಬಂದ.
ಹ್ಮ್, ಗೋಗರ್ಲಿ ಬಂದು.
ಇದೇ ಥರ number one number one import export stop stop ಆಗಬೇಕು, ಆಮೇಲೆ ಟೂರಿಸಮ್ ಸ್ಟಾಪ್ ಆಗಬೇಕು.
ಹ್ಮ್
ನಮಗೆ ಫಿಲಮ್ ಇಂಡಸ್ಟ್ರಿಯವರಿಗೆ ಅವ್ರದ್ದೇನು ಅವಶ್ಯಕತೆ ಇಲ್ಲ.
ಹ್ಮ್
ಬೇರೆ ಎಲ್ಲ ಏನು ಬಿಸ್ನೆಸ್ ಟ್ರಾನ್ಸಾಕ್ಷನು, ಈಗ ಸಿಂಧೂ ನದಿದೆ ಯಾವ ಥರ ಫಸ್ಟು ಬ್ಯಾನ್ ಮಾಡಿದ್ರು ಮೋದಿಯವರು, ಆ ಥರ ಫಸ್ಟ್ ಎಫೆಕ್ಟ್ ಕೊಡಬೇಕು ಅಂದರೆ ಟೂರಿಸಮ್, ಇಂಪೋರ್ಟ್, ಎಕ್ಸ್ಪೋರ್ಟ್.
ಹ್ಮ್ ಹ್ಮ್ ಓಕೆ.